ಸೊ ಮೂವಿ ಹೆಸರು Maharaja. ಇವರು ಒಂದು ಕಟ್ಟಿಂಗ್ ಶಾಪ್ ನಲ್ಲಿ ಕೆಲಸ ಮಾಡ್ತಿರ್ತಾರೆ. ಇವ್ರಿಗೆ ಒಂದು ಹೆಂಡತಿ ಒಂದು ಮಗು ಇರುತ್ತೆ. ಹೆಂಡತಿ ಮಗು ಯಾವ್ದೋ ಒಂದು ಮನೆಯಲ್ಲಿ ಕೂತ್ಕೊಂಡಿದ್ದಾರೆ. ಮನೆ ಎದುರುಗಡೆನೆ ಆಟ ಸಾಮಾನ್ ಅಂಗಡಿ ಇದೆ. ಹೆಂಡತಿ ಮಗು ಕೂತಿರುವ ಜಾಗದ ಅಟ್ಟದ ಮೇಲೆ ಒಂದು ಡಸ್ಟ್ ಬಿನ್ ಇದೆ. ಇನ್ನು ಎದುರುಗಡೆ ಇರುವ ಅಂಗಡಿನಲ್ಲಿ ಆಟಿಕೆಗಳನ್ನ ತಗೊಳ್ತಿದ್ದಾರೆ Maharaja ಅವರು. ಅಷ್ಟರಲ್ಲಿ ಒಂದು ಲಾರಿ ಕಂಟ್ರೋಲ್ ತಪ್ಪಿ ಹೆಂಡತಿ ಮಗು ಕೂತಿರುವ ಮನೆ ಒಳಗಡೆ ನುಗ್ಬಿಡುತ್ತೆ. ಮನೆ ಎಲ್ಲ ಬಿದ್ದೋಗ್ಬಿಡತ್ತೆ. ಇದನ್ನ ನೋಡಿ ಮನೆ ಎದುರುಗಡೆ ಇರುವ Maharaja ಅವರು ಶಾಕ್ ಆಗ್ತಾರೆ. ಅಲ್ಲಿಗೆ ಈ ಸೀನ್ ಎಂಡ್ ಆಗುತ್ತೆ. ಇದಾಗಿ ಎಷ್ಟೊಂದು ವರ್ಷಗಳು ಕಳೀತವೆ. ನೆಕ್ಸ್ಟ್ ಸೀನ್ ನಲ್ಲಿ ಹತ್ತನೇ ಕ್ಲಾಸ್ ಓದ್ತಿರುವ ಜ್ಯೋತಿನ್ ತೋರಿಸ್ತಾರೆ. ಜ್ಯೋತಿ ಓದೋದ್ ಬಿಟ್ಟು ಯಾವಾಗ್ಲೂ ಓಡೋಗ್ತಿರ್ತಾರೆ, ಲವರ್ ಜೊತೆ ಅಲ್ಲ ಗುರು, ಕಾಂಪಿಟೇಷನ್ ನಲ್ಲಿ. ಅಂದ್ರೆ ಓಡೋದ್ರಲ್ಲಿ ಎಕ್ಸ್ಪರ್ಟ್ ಇವರು. ಈಗ ಜ್ಯೋತಿ ನಮ್ಗೆ ಅವರ ಕುಟುಂಬದ ಪರಿಚಯವನ್ನ ಮಾಡ್ತಾರೆ. ಇವ್ರ ಮನೇಲಿ ಮೂರ್ ಜನ ಇದ್ದಾರೆ, ಜ್ಯೋತಿ, ಅವರಪ್ಪ Maharaja ಮತ್ತೆ ಇವರಿಬ್ಬರ ಪ್ರೀತಿಯ ಡಸ್ಟ್ ಬಿನ್. ಅದಕ್ಕೆ ಲಕ್ಷ್ಮಿ ಅಂತ ಹೆಸರು ಕೂಡ ಇಟ್ಟಿದ್ದಾರೆ. ಡಸ್ಟ್ ಬಿನ್ ಮೇಲೆ ಯಾಕೆ ಇಷ್ಟು ಲವ್ ಅಂದ್ರೆ, ಈ ಜ್ಯೋತಿ ಚಿಕ್ಕ ವಯಸ್ಸಿನಲ್ಲಿದ್ದಾಗ ಮನೆ ಇವ್ರ ತಲೆ ಮೇಲೆ ಬಿದ್ದ್ಬಿಟ್ಟಿತ್ತಂತೆ. ಮನೆ ಬೀಳೋಕ್ ಮುಂಚೆ ಡಸ್ಟ್ ಬಿನ್ ಈ ಹುಡುಗಿಯ ಮೇಲೆ ಬಿದ್ದು ಮನೆಯನ್ನ ರಕ್ಷಣೆ ಮಾಡಿತ್ತಂತೆ. ಅದಕ್ಕೆ ಡಸ್ಟ್ ಬಿನ್ ಮೇಲೆ ಪ್ರೀತಿ. ಇನ್ನು Maharaja ಅವ್ರಿಗೆ ಮಗಳ ಮೇಲೆ ಹೆವಿ ಲವ್, ಮಗಳಿಗೋಸ್ಕರ ಯಾರನ್ ಬೇಕಾದ್ರೂ ಎದುರಾಕೊಳ್ತಾರೆ. ಸರಿ, ಈಗ ಜ್ಯೋತಿ ಸ್ಪೋರ್ಟ್ಸ್ ಕ್ಯಾಂಪ್ಗೆ ಅಂತ ಒಂದು ವಾರ ಮನೆಯಿಂದ ದೂರ ಇರ್ಬೇಕಾಗತ್ತೆ. ಅಪ್ಪನಿಗೆ ಹೇಳ್ಬಿಟ್ಟು ಹೋಗ್ತಿದ್ದಾರೆ ಮಗಳು ಮನೆ ಕಡೆ ಹುಷಾರು ಅಂತ. ಸರಿ, ಈಗ Maharaja ಅವರು ಅವತ್ತಿನ ಕೆಲಸವನ್ನ ಮುಗಿಸಿ ರಾತ್ರಿ ಮನೆಗೆ ಬರ್ತಾರೆ. ಸೀನ್ ಅಲ್ಲಿಗೆ ಕಟ್ಟಾಗುತ್ತೆ. ಇಮಿಡಿಯೇಟ್ಲಿ ನೆಕ್ಸ್ಟ್ ಸೀನ್ ನಲ್ಲಿ Maharaja ಅವರು ಕೆಳಗೆ ಬಿದ್ದಿದ್ದಾರೆ. ಅವರ ಸುತ್ತಮುತ್ತ ಇರುವ ವಸ್ತುಗಳೆಲ್ಲ ಚಲ್ಲಾಪಿಲ್ಲಿಯಾಗಿ ಬಿದ್ದಿದೆ. ಅದರರ್ಥ ಇವರ ಮನೆಗೆ ಯಾರೋ ನುಗ್ಗಿದ್ದಾರೆ, ಇವರಿಗೆ ಏಟಾಗಿದೆ ಅಂತ ನಮಗೆ ಗೊತ್ತಾಗುತ್ತೆ. ಈ ಸೀನ್ ಕೂಡ ಇಲ್ಲಿ ಮುಗಿಯುತ್ತೆ. ನೆಕ್ಸ್ಟ್ ಸೀನ್ ನಲ್ಲಿ ಒಬ್ಬ ತಲೆಗೆದರ ರೌಡಿ ಬಂದು ಒಂದು ಗ್ಯಾರೇಜ್ ನಲ್ಲಿ ಗ್ಯಾರೇಜ್ ನ ಮ್ಯಾನೇಜರ್ಗೆ ಚೆನ್ನಾಗಿ ಹೊಡಿತಿದ್ದಾನೆ. ಯಾಕಪ್ಪ ಅಂತಂದ್ರೆ, ನಾನು ಗ್ಯಾರೇಜ್ಗೆ ಬಿಟ್ಟಿದ್ದ ಗಾಡಿನಲ್ಲಿ ಒಂದ್ ಒಳ್ಳೆ ಕನ್ನಡಕ ಇಟ್ಟಿದ್ದೆ, ಅದನ್ನ ನೀವು ಕದ್ದು ಬಿಟ್ಟಿದ್ದೀರಾ ಅಂತ ಹೊಡಿತಾ ಬಿದ್ದವನೆ. ಆಗ ಮ್ಯಾನೇಜರ್ ಹೇಳ್ತಾರೆ, ಈ ಕಾರನ್ನ ನಿಮ್ಗೆ ಡೆಲಿವರಿ ಕೊಟ್ಟಿದ್ದು ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡುವ ಒಬ್ಬ ಕಳ್ಳ, ಆತ ಜೈಲ್ಗೆ ಹೋಗ್ ಬಂದವನೆ, ಅವನೇ ನಿಮ್ ಕನ್ನಡಕ ಕದ್ದಿರ್ಬೇಕು ಅಂತ. ಅಷ್ಟ್ರಲ್ಲ ಕಳ್ಳ ಅಲ್ಲಿಗೆ ಬರ್ತಾನೆ. ಸೊ ಈ ತಲೆಗೆದರ ರೌಡಿ ಕನ್ನಡಕದ ಕಳ್ಳಂಗ್ ಚೆನ್ನಾಗಿ ಹೊಡಿತಾನೆ. ನಾಳೆ ಅಷ್ಟ್ರಲ್ಲಿ ಕನ್ನಡಕ ತಂದು ಕೊಡ್ಲಿಲ್ಲ ಅಂದ್ರೆ ಸಿಗ್ದಾಕ್ಬಿಡ್ತೀನಿ ನಿನ್ನ ಅಂತ ಆವಾಜ್ ಹಾಕ್ತಾನೆ. ಕನ್ನಡಕದ ಕಳ್ಳ ಅತೀವ ಉರ್ಕೊಳ್ತಾನೆ ತಲೆಗೆದರ ರೌಡಿ ಮೇಲೆ. ಸೊ ಅವತ್ ರಾತ್ರಿ ತಲೆಗೆದರ ಕುತ್ಕೊಂಡು ಕುಡಿತಿರುವ ಬಾರ್ಗೆ ನುಗ್ಗಿ ಈ ಕನ್ನಡಕದ ಕಳ್ಳ ಕನ್ನಡಕನ ತೋರಿಸ್ತಾ ಕನ್ನಡಕನ ಹೊಡೆದಾಕಿ ತಲೆಗೆದ್ರನ್ ಕಡೆ ಅವನಿಗೆಲ್ಲ ಚೆನ್ನಾಗಿ ಹೊಡೆದ್ ಬಿಡ್ತಾನೆ. ನನ್ ಕೆಲಸ ಮಾಡೋ ಏರಿಯಾಗ ಬಂದು ನನ್ನ ಮೇಲೆ ಆವಾಜ್ ಹಾಕ್ತೀರೇಂದ್ರು ಅಂತ ಚೆನ್ನಾಗಿ ತದಕ್ತಾವನೆ ಕನ್ನಡಕದ ಕಳ್ಳ. ಸೊ ಕನ್ನಡಕದ ಕಳ್ಳ ಮತ್ತೆ ತಲೆಗೆದರ ರೌಡಿಯ ಜೊತೆಯ ಹೊಡೆದಾಟ ಇಲ್ಲಿಗೆ ಮುಗಿಯತ್ತೆ. ಕನ್ನಡಕದ ಕಳ್ಳ ವಿನ್ ಆಗ್ತಾನೆ. ಏನ್ ಗುರು, ಒಂದಕ್ಕೊಂದು ಸಂಬಂಧವೇ ಇಲ್ಲ ಅಂತ ನೀವ್ ಅನ್ಕೊಳ್ಬಹುದು. ನಾನು ಹಂಗೆ ಅನ್ಕೊಂಡಿದ್ದೆ, ಬಟ್ ಮುಂದೆ ಎಲ್ಲದಕ್ಕೂ ಕ್ಲಾರಿಟಿ ಸಿಗುತ್ತೆ. ಈ ಕಡೆ ನಮ್ಮ Maharaja ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿದ್ದಾರೆ. ಪೊಲೀಸ್ ಕೇಳ್ತಾರೆ, ಯಾರಪ್ಪ ನೀನು ಅಂತ. Maharaja ಕತೆ ಶುರು ಮಾಡ್ತಾರೆ. ನನ್ನ ಹೆಸರು Maharaja. ನೆನ್ನೆ ರಾತ್ರಿ ಹತ್ತು ಗಂಟೆಗೆ ಅಂಗಡಿ ಕ್ಲೋಸ್ ಮಾಡ್ಬಿಟ್ಟು ಮನೆಗೆ ಬಂದೆ. ಮನೆ ಎದುರುಗಡೆ ಪಾಟ್ ಕೆಳಗಡೆ ಪ್ರತಿದಿನ ನಾನು ಕೀ ಇಡ್ತೀನಿ. ಅಲ್ಲಿಂದ ಕೀ ತಗೊಂಡು ಡೋರ್ ಓಪನ್ ಮಾಡಿ ಲೈಟ್ ಹಾಕಿ ಬ್ಯಾಗ್ ನ ತೆಗೆದು ಕೆಳಗಿಟ್ಟೆ. ನಂತರ ಡ್ರೆಸ್ ಚೇಂಜ್ ಮಾಡೋಕೆ ಅಂತ ರೂಮ್ಗೆ ಹೋದೆ. ಸಡನ್ ಆಗಿ ಹಿಂದ್ಗಡೆ ಸೌಂಡ್ ಆಯ್ತು. ಯಾರು ಅಂತ ತಿರುಗ್ ನೋಡಿದ್ರೆ ಅಲ್ಲಿ ಇಬ್ರು ಗಂಡಸ್ರಿದ್ರು. ಇಬ್ರು ಮುಖದ ಮೇಲೆ ಮಾಸ್ಕ್ ಹಾಕೊಂಡಿದ್ರು. ಯಾರು ಅಂತ ಕೇಳೋಕ್ ಹೋದ್ರೆ ಒಬ್ಬ ಬಂದು ಜೋರಾಗಿ ನನ್ನ ಬಾಯನ್ನ ಮುಚ್ಕೊಂಡ್ಬಿಟ್ಟ. ಆಗ ನಾನು ಅವನ ಕೈನ ಕಚ್ಬಿಟ್ಟೆ. ಅಷ್ಟರಲ್ಲಿ ಮೂರನೇ ಅವನು ಹಾಲ್ನಲ್ಲಿದ್ದ ಅನ್ಸತ್ತೆ. ಅವ ಬಂದು ರಾಡ್ ತಗೊಂಡು ನನ್ನ ತಲೆಗೆ ಹೊಡೆದ್ಬಿಟ್ಟ. ಆಮೇಲೆ ಅವರೆಲ್ಲ ನನ್ನ ಚೆನ್ನಾಗಿ ಹೊಡೆದ್ಬಿಟ್ರು. ಅದ್ರ ಅರ್ಥ ಏನು, ಇವ್ರು ಮೂರ್ ಜನನು Maharaja ಮನೆ ಒಳಗಡೆ ಬರೋ ಅಷ್ಟ್ರಲ್ಲೇನೆ ಮನೆ ಒಳಗಡೆ ಸೇರ್ಕೊಂಡಿದ್ರು ಅಂತ. ಸರಿ, ಮಹಾರಾಜಂಗ್ ಚೆನ್ನಾಗಿ ಹೊಡೆದು ಬಿಟ್ಟು ಮನೆಯಲ್ಲಿರೋ ಲಕ್ಷ್ಮಿಯನ್ನ ಎತ್ಕೊಂಡು ಹೋಗ್ಬಿಟ್ಟವ್ರೆ ಕಳ್ಳರು. ಈಗ ನನಗೆ ಆ ಲಕ್ಷ್ಮಿನ ಹುಡ್ಕೊಡಿ, ಅಂದ್ರೆ ಆ ಡಸ್ಟ್ ಬಿನ್ ಹುಡ್ಕೊಡಿ ಅಂತ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಡೋಕ್ ಬಂದವ್ರೆ. ಸಬ್ ಇನ್ಸ್ಪೆಕ್ಟರ್ ಇದನ್ನ ಕೇಳಿ ಕೋಪ ಮಾಡ್ಕೊಳ್ತಾರೆ. ಏನೋ ದೊಡ್ಡ ವಸ್ತು ಕಳ್ದೋಗಿದೆ ಅಂದ್ಕೊಂಡ್ರೆ ಡಸ್ಟ್ ಬಿನ್ ಹುಡ್ಕೊಡಿ ಏನ್ ಬಂದಿದ್ಯಾ, ನಮ್ ಟೈಮ್ ವೇಸ್ಟ್ ಮಾಡ್ತಿದ್ಯಾ, ಹೋಗಿ ಇಲ್ಲಿಂದ ಅಂತ ಓಡಿಸ್ಲಿಕ್ಕೆ ಟ್ರೈ ಮಾಡ್ತಾರೆ. ಸರ್ ನೀವು ಹುಡ್ಕೊಡ್ಲಿಲ್ಲ ಅಂದ್ರೆ ಸುಪೀರಿಯರ್ಸ್ ಕಂಪ್ಲೇಂಟ್ ಮಾಡ್ತೀನಿ ಅಂತ Maharaja. ಇದರಿಂದ ಪೊಲೀಸ್ಗೆ ಇನ್ನೂ ಕೋಪ. ಸೊ ಮಹಾರಾಜನ ಆಚೆಗೆ ತಳ್ಳೋಕೆ ನೋಡ್ತಾರೆ. ಬಟ್ Maharaja ಸಿಕ್ಕಾಪಟ್ಟೆ ಸ್ಟ್ರಾಂಗು. ಅಲ್ಲಿ ಗೋಡೆಗೆ ಹೊಡೆದಿರುವ ಪಟ್ಟಿನ ಭದ್ರವಾಗಿ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಇವ್ರು ಹಿಡ್ಕೊಂಡಿರೋ ಫೋರ್ಸ್ಗೆ ಗೋಡೆನೆ ಬಿದ್ದೋಗ್ಬಿಡುತ್ತೆ. ಪೊಲೀಸರೆಲ್ಲ ಶಾಕು. ಇನ್ನು ಈ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಎನ್ಕ್ವೈರಿ ಮಾಡ್ಲಿಕ್ಕೆ ಹೋಗೋರೆ ಎಲ್ಲೋ. ಈ ಇನ್ಸ್ಪೆಕ್ಟರ್ ಒಂಥರ ಡಿಫ್ರೆಂಟ್ ಕ್ಯಾರೆಕ್ಟರ್. ಇವ್ರ ಸ್ಪೆಷಾಲಿಟಿ ಏನು ಅಂದ್ರೆ ಮೋಸ ಮಾಡಿರೋರ್ ಹತ್ರ ಇವ್ರು ಲೂಟಿ ಮಾಡೋದು. ಇಂತಿಪ್ಪ ಇನ್ಸ್ಪೆಕ್ಟರ್ ಎನ್ಕ್ವೈರಿ ಮುಗಿಸಿ ಸ್ಟೇಷನ್ಗೆ ಬಂದವ್ರೆ. ಅಲ್ಲಿ ಒಂದು ಗೋಡೆ ಬಿದ್ದೋಗ್ಬಿಟ್ಟಿದೆ, ವಸ್ತುಗಳೆಲ್ಲ ಚಲ್ಲಾಪಿಲ್ಲಿಯಾಗಿ ಬಿದ್ದಿವೆ, ಯಾಕ್ರೋ ಹಿಂಗಾಯ್ತು ಅಂತ ಕೇಳ್ತವ್ರೆ. ಆಗ ಇವ್ರಿಗೆ Maharaja ಅವರ ಕತೆ ಗೊತ್ತಾಗತ್ತೆ. ಇನ್ಸ್ಪೆಕ್ಟರ್ ಡೈರೆಕ್ಟ್ ಆಗಿ ಐನೂರು ರೂಪಾಯಿ ದುಡ್ಡು ಕೊಟ್ಬಿಟ್ಟು ತಗೊಳಪ್ಪ ಹೊಸ ಡಸ್ಟ್ ಬಿನ್ ತಗೊಂಡು ಮನೆಗೆ ಹೋಗಪ್ಪ ಅಂತ ಹೇಳಿ ಕಳಿಸ್ತಾರೆ. ಬಟ್ Maharaja ಹೇಳ್ತಾರೆ, ನೋ ನೋ ನೋ, ನನ್ಗೆ ಆ ಡಸ್ಟ್ ಬಿನ್ನೇ ಬೇಕು, ಆ ಡಸ್ಟ್ ಬಿನ್ ನನ್ನ ಮಗಳನ್ನ ಸೇವ್ ಮಾಡಿದೆ ಅಂತ ಕೂತ್ ಬಿಟ್ಟವ್ರೆ. ಯೋ ಹೋಗ್ಲಿ, ಆ ಮೂರ್ ಜನ ಬಂದಿದ್ರಲ್ಲ ಅವ್ರ ಬಗ್ಗೆ ಏನಾದ್ರೂ ನಿನಗೆ ಗೊತ್ತಾಯ್ತಾ, ಐಡೆಂಟಿಟಿ ಏನಾದ್ರೂ ಇದೆಯಾ ಅಂತ ಕೇಳ್ತಾರೆ ಪೊಲೀಸ್. ಸರ್ ನನ್ನ ಹತ್ರ ಯಾವುದೇ ಐಡೆಂಟಿಟಿ ಇಲ್ಲ, ಅದ್ರಲ್ಲಿ ಒಬ್ಬನ ಶರ್ಟು ಹರಿದೋಗಿತ್ತು, ಅವನ ಬೆನ್ನನ್ನ ನಾನು ಮುಟ್ತೆ, ಬೆನ್ನಲ್ಲಿ ಒಂದು ಕಿವಿ ಇತ್ತು, ಅದೊಂದೇ ಐಡೆಂಟಿಟಿ ನನಗೆ ಗೊತ್ತಿರೋದು ಸರ್ ಅಂತ ಹೇಳ್ತಾರೆ. ಪೊಲೀಸರಿಗೆ ಕನ್ಫ್ಯೂಷನ್, ಬೆನ್ನಲ್ಲಿ ಯಾವ ಸೀಮೆ ಕಿವಿ ಇರುತ್ತಪ್ಪ ಅಂತ. ಎನಿವೇ Maharaja ಅವರು ಇನ್ನೂ ಒಂದ್ ಹೆಜ್ಜೆ ಮುಂದಕ್ಕೆ ಹೋಗ್ಬಿಟ್ಟವ್ರೆ. ಸರ್ ನಿಮ್ ಕೈಲಿ ಡಸ್ಟ್ಬಿನ್ ಹುಡ್ಕೋಕಾಗ್ಲಿಲ್ಲ ಅಂದ್ರೆ ಸಿ ಬಿ I ಕೊಟ್ಬಿಡಿ ಸರ್ ನಿಮ್ಮ ತನಿಖೆಯನ್ನ ಅಂತ ಹೇಳ್ತಾವ್ರೆ. ಈಗ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಅತೀವ ಕೋಪ ಬರುತ್ತೆ, ಹೊಡೆದು ಬಿಟ್ಟು ಪೊಲೀಸ್ ಸ್ಟೇಷನ್ ಇಂದ ಆಚೆ ಹಾಕ್ಬಿಡ್ತಾರೆ. ಇನ್ನೊಂದ್ಸಲ ಇಲ್ಲಿಗೆ ಬಂದ್ರೆ ಸುಟ್ ಹಾಕ್ಬಿಡ್ತೀನಿ ಗನ್ ತಗೊಂಡು ಅಂತ ಹೆದರ್ಸ್ತಾರೆ. ಸೊ Maharaja ಅಲ್ಲಿಂದ ಹೋಗ್ಬಿಡ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ವಾಪಸ್ ಬರ್ತಾರೆ. ಈಗ ಅವರ ಕೈನಲ್ಲಿ ನಲ್ವತ್ ಸಾವಿರ ದುಡ್ಡಿದೆ. ಡೈರೆಕ್ಟ್ ಇನ್ಸ್ಪೆಕ್ಟರ್ಗೆ ನಲ್ವತ್ ಸಾವಿರ ದುಡ್ಡು ಕೊಟ್ಬಿಟ್ಟು, ಸರ್ ನೀವು ನನ್ನ ಡಸ್ಟ್ಬಿನ್ ಹುಡ್ಕೋತ್ರೆ ನಿಮ್ಗೆ ಐದು ಲಕ್ಷ ರೂಪಾಯಿ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾರೆ. ಇನ್ಸ್ಪೆಕ್ಟರ್ ಕಪ್ಪಾಳಕ್ ಹೊಡಿತಾರೆ, ನನಗೆ ಲಂಚ ಕೊಡೋಕೆ ಬರ್ತೀಯಾ ನೀನು ಅಂತ. ಆಮೇಲೆ ಕಾನ್ಸ್ಟೇಬಲ್ ಹೋಗಿ ಹೇಳ್ತಾರೆ ಮಹಾರಾಜಂಗೆ, ಅಲ್ಲಪ್ಪ ಡೈರೆಕ್ಟ್ ಆಗಿ ಇನ್ಸ್ಪೆಕ್ಟರ್ ದುಡ್ಡು ಕೊಡ್ತಾರ, ದುಡ್ಡನ್ನ ನನಗೆ ಕೊಡು, ನಾವು ಡೀಲ್ ಮಾಡ್ಕೊಳ್ಳೋಣ, ನಂತರ ಇನ್ಸ್ಪೆಕ್ಟರ್ಗೆ ಈ ಡೀಲ್ ಅನ್ನ ತಿಳಿಸಿ ಅವ್ರಿಗೂ ಒಂದ್ ಸ್ವಲ್ಪ ದುಡ್ಡು ಕೊಟ್ಟು ತನಿಖೆಯನ್ನ ಮುಂದುವರ್ಸೋಣ ಅಂತ ಹೇಳ್ತಾರೆ. ಸರಿ, ಈಗ ದುಡ್ಡು ತಗೊಂಡ್ಮೇಲೆ ಇನ್ಸ್ಪೆಕ್ಟರ್ ಸಹಿತ ಎಲ್ಲರೂ ಬಂದು ಮನೆಯನ್ನ ಮಹಜರ್ ಮಾಡ್ತಾರೆ, ಏನಾದ್ರೂ ಕ್ಲೂ ಸಿಗಬಹುದಾ ಅಂತ. ಪೊಲೀಸರಿಗೆಲ್ಲ ಒಂದು ಅನುಮಾನ, ಈಗ ಆ ಡಸ್ಟ್ ಬಿನ್ ಅನ್ನ ಅಷ್ಟೊಂದು ಹುಡುಕ್ತಾವನೆ ಅಂದ್ರೆ ಅದ್ರೊಳಗಡೆ ಏನೋ ಇಟ್ಟಿದ್ದಾನೆ, ಅದಕ್ಕೋಸ್ಕರ ಹುಡುಕ್ತಾವನೆ ಅಂತ. ಇಂಡೈರೆಕ್ಟ್ ಆಗಿ ಏನಾದ್ರೂ ಇದ್ಯೇನಪ್ಪ ಡಬ್ಬದಲ್ಲಿ ಅಂತ ಕೇಳ್ತಾರೆ. ಬಟ್ Maharaja ಡೈರೆಕ್ಟ್ ಆಗಿ ಹೇಳ್ತಾರೆ, ನೋ ನೋ ನೋ, ಆ ಪೆಟ್ಟಿಗೆ ಆ ಪೆಟ್ಟಿಗೆ ಅಂತೀನಿ, ಅದೇನಾದ್ರು ಡಸ್ಟ್ ಬಿನ್ ನನ್ನ ಮಗಳ ಪ್ರಾಣವನ್ನ ರಕ್ಷಿಸಿತ್ತು, ಅದಕ್ಕೋಸ್ಕರ ನನ್ಗೆ ಅದೇ ಬೇಕು ಅಂತ. ಸರಿ ಆಯ್ತು ಬಿಡಪ್ಪ, ತನಿಖೆ ಮಾಡ್ತೀವಿ ಅಂತ ಪೊಲೀಸ್ ಹೇಳ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ನಮ್ಗೆ ಇಬ್ರು ಒಡವೆ ಕಳ್ಳರನ್ನ ತೋರಿಸ್ತಾರೆ. ಈ ಒಡವೆ ಕಳ್ಳರ ಲೀಡರ್ ತಿಂಡಿಪೋತ. ಸೊ ಈ ತಿಂಡಿಪೋತ ಕಳ್ಳ ಯಾವುದೇ ಮನೆಯಲ್ಲಿ ಒಡವೆ ಕದಿಯೋಕ್ ಹೋದ್ರೂನು ತಿಂದುಕೊಂಡು ಕೂತಿರ್ತಾನೆ. ಅಂಡ್ ಇವನ ಜೊತೆಗಿರುವ ಇನ್ನೊಬ್ಬ ಕಳ್ಳ ವಸ್ತುಗಳನ್ನ ಕದಿಯೋದರ ಜೊತೆಗೆ ಆ ಮನೆಯ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಕೂಡ ಮಾಡ್ತಿರ್ತಾನೆ. ನಂತರ ತಿಂಡಿಪೋತ ಕಳ್ಳ ಮತ್ತೆ ಅವನ ಸಹಚರ ಕಳ್ಳ ಇಬ್ರು ಸೇರ್ಕೊಂಡು ಗ್ಯಾಸ್ ಲೀಕ್ ಮಾಡಿ ಮನೆನ ಸೂಟ್ ಹಾಕ್ಬಿಡ್ತಾರೆ. ನಂತರ ಕಳ್ತನ ಮಾಡಿರುವ ಒಡವೆಗಳನ್ನೆಲ್ಲ ಮಾರಿ ದುಡ್ಡು ಮಾಡಿ ತಿಂಡಿಪೋತ ಕಳ್ಳ ತನ್ನ ಹೆಂಡತಿ ಮಗು ಹತ್ರ ಹೋಗ್ಬಿಟ್ಟು ನೆಮ್ಮದಿಯಾಗಿ ಇರ್ತಾನೆ. ಇವನ ಹತ್ರ ಒಂದು ದುರಭ್ಯಾಸ ಇರತ್ತೆ, ಕಳ್ತನ ಮಾಡಿರುವ ಮನೆಗಳಲ್ಲೆಲ್ಲ ಒಂದು ವಸ್ತುವನ್ನ ತಗೊಂಡು ಬಂದು ತನ್ನ ಮನೆಯಲ್ಲಿ ಇಟ್ಕೊಳ್ಳೋದು. ಸೊ ಈತನ ಮನೆಯಲ್ಲೇ ಡಸ್ಟ್ ಬಿನ್ ಇರೋದು ನಮ್ಗೆ ಕಾಣುತ್ತೆ. ಸೊ ಈ ತಿಂಡಿಪೋತ ಕಳ್ಳನೇ ಮಹಾರಾಜನ ಮನೆಯಲ್ಲಿ ಏನೋ ಕಿತಾಪತಿ ಮಾಡಿದ್ದಾನೆ ಅಂತ ನಮ್ಗೆ ಗೊತ್ತಾಗತ್ತೆ. ಇನ್ನು ಈ ತಿಂಡಿಪೋತ ಕಳ್ಳನಿಗೆ ಒಬ್ರು ಹೆಂಡತಿ ಇದ್ದಾರೆ, ಒಂದು ಮುದ್ದಾದ ಮಗು ಇದೆ, ಮಗಳ ಹೆಸರು ಅಮ್ಮು ಅಂತ. ಸರಿ, ಈಗ ತಿಂಡಿಪೋತ ಕಳ್ಳನ ವಿಚಾರ ನಮಗೆ ಗೊತ್ತಾಯ್ತು. ಈ ಕಡೆ ನಮ್ಮ Maharaja ಪೊಲೀಸ್ ಸ್ಟೇಷನ್ಗೆ ಪ್ರತಿದಿನ ಬಂದು ಕೂತು ಬಿಟ್ಟಿರ್ತಾರೆ. ನನ್ ಡಸ್ಟ್ ಬಿನ್ ಹುಡ್ಕೊಡೋರ್ಗು ನಾನು ಹೋಗೋದಿಲ್ಲ, ಹುಡ್ಕೊಟ್ರೆ ನಿಮ್ಗೆ ಐದ್ ಲಕ್ಷ ಜೊತೆಗೆ ಇನ್ನೊಂದೆರಡು ಲಕ್ಷ ಸೇರಿಸಿ ಏಳು ಲಕ್ಷ ದುಡ್ಡು ಕೊಡ್ತೀನಿ ಅಂತ. ಸೊ ಪೊಲೀಸರು ಒಂದು ಐಡಿಯಾ ಮಾಡ್ತಾರೆ, ಹೇಗಿದ್ರು ಡಸ್ಟ್ ಬಿನ್ ನ ಫೋಟೋ ಇದೆ, ಅದೇ ತರಹದ ಒಂದು ಡೂಪ್ಲಿಕೇಟ್ ಡಸ್ಟ್ ಬಿನ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ತಂದು ಕೊಟ್ಬಿಡೋಣ ಈತನಿಗೆ ಅಂತ. ಈ ನಡುವೆ ಇವರ ಮಗಳು ಆ ಕಾಂಪಿಟೇಷನ್ ನಲ್ಲಿ ಭಾಗವಹಿಸಿ ರನ್ನಿಂಗ್ ರೇಸ್ ನಲ್ಲಿ ಓಡ್ತಿರೋದನ್ನೆಲ್ಲ ನಮ್ಗೆ ತೋರಿಸ್ತಾರೆ. ಇನ್ನು Maharaja ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸರಿಗೆಲ್ಲ ಕಾಫಿ ತಂದ್ಕೊಡೋದು, ಟೀ ತಂದ್ಕೊಡೋದು, ಊಟ ತಂದ್ಕೊಡೋದು ಇದನ್ನೆಲ್ಲ ಮಾಡ್ತಾ ಸೀಕ್ರೆಟ್ ಆಗಿ ಪೊಲೀಸರ ಬೆನ್ನನ್ನ ಮುಟ್ತಾ ಇವ್ರ ಬೆನ್ನಲ್ಲಿ ಏನಾದ್ರೂ ಕಿವಿ ಇದೆಯಾ ಅಂತ ಹುಡ್ಕಾಡ್ತಾವ್ರೆ. ಅಂಡ್ ಪೊಲೀಸ್ ಸ್ಟೇಷನ್ಗೆ ಬರೋರ ಬೆನ್ನನ್ನೆಲ್ಲ ನೋಡ್ತಿದ್ದಾರೆ. ಅದ್ರ ಅರ್ಥ ಸಿಕ್ ಸಿಕ್ದವ್ರ ಬೆನ್ನೆಲ್ಲ ಮುಟ್ಬಿಟ್ಟು ಅವ್ರ ಹತ್ರ ಕಿವಿ ಇದ್ರೆ ಈತನೇ ಕಳ್ಳ ಅಂತ ಡಿಸೈಡ್ ಮಾಡೋದು ಅಂತ ಪ್ಲಾನ್ Maharaja ಅವ್ರದ್ದು. ಈ ನಡುವೆ ತಿಂಡಿ ಪೋತ ಕಳ್ಳ ಮತ್ತೊಂದು ಮನೆಗೆ ಹೋಗಿ ಕಳ್ತನ ಮಾಡ್ಕೊಂಡು ಚೆನ್ನಾಗಿ ತಿಂದ್ಕೊಂಡು ಜೊತೆಗೆ ಅವ್ರ ಮನೆಯಿಂದ ನೆನಪಿನ ಕಾಣಿಕೆ ತರ ಮತ್ತೊಂದು ವಸ್ತುನ ಎತ್ಕೊಂಡು ಕೂಡ ಬಂದವನೆ. ಮನೆಗೆ ಬಂದು ಮಗಳ ಜೊತೆ ಆಟ ಆಡ್ತಿರ್ತಾನೆ. ಆಟ ಆಡ್ತಾ ಆಟ ಆಡ್ತಾ ಅಟ್ಟದ ಮೇಲಿರುವ ಹಳೆಯ ವಸ್ತು ಮಗಳ ಬೆನ್ನ ಮೇಲೆ ಬಿದ್ಬಿಟ್ಟು ಬೆನ್ನಿಗೆ ಸಣ್ಣ ಗಾಯ ಆಗತ್ತೆ. ಅದಕ್ಕೆ ಬ್ಯಾಂಡೇಜ್ ಹಾಕ್ಬಿಟ್ಟು ಏನಾಗಲ್ಲಮ್ಮ ವಾಸಿ ಆಗುತ್ತೆ ಅಂತ ಮಗಳಿಗೆ ಹೇಳ್ಸಿದಾನೆ. ಈ ನಡುವೆ Maharaja ಅವರ ಮಗಳು ಸ್ಪೋರ್ಟ್ಸ್ ಕಾಂಪಿಟೇಷನ್ ನಲ್ಲಿ ಭಾಗವಹಿಸೋದನ್ನ ಮುಂದುವರಿಸಿದಾಳೆ. ಬೈದವೆ ಆಕೆ ಭಾಗವಹಿಸ್ತಿರೋದನ್ನೆಲ್ಲ ವಿಡಿಯೋ ಮಾಡಿ Maharaja ಅವರ ಮೊಬೈಲ್ಗೆ ಕಳಿಸಿದ್ದಾಳೆ. ಅದನ್ನ Maharaja ಅವರು ನೋಡ್ತಿದ್ದಾರೆ. ಅದನ್ನ ನೋಡ್ತಾ ನೋಡ್ತಾನೆ ನಮ್ಗೆ ಕೂಡ ಗೊತ್ತಾಗೋದು ಮಗಳು ಪಾರ್ಟಿಸಿಪೇಟ್ ಮಾಡ್ತಿದ್ದಾಳೆ ಕಾಂಪಿಟೇಷನ್ ಅಲ್ಲಿ ಅಂತ. ಈ ಕಡೆ ಹೆಡ್ ಕಾನ್ಸ್ಟೇಬಲ್, ಸಬ್ ಇನ್ಸ್ಪೆಕ್ಟರ್ ಎಲ್ಲರೂ ಸೇರ್ಕೊಂಡು ಹೊಸ ಡಸ್ಟ್ ಬಿನ್ ಅಂಗಡಿಗೆ ಹೋಗೋರೆ, ಅದೇ ತರದ್ದು ಒಂದು ಡಸ್ಟ್ ಬಿನ್ ತಗೊಳ್ಳೋಣ ಅಂತ. ಅಂಗಡಿಯವ್ರು ಹೇಳ್ತಾರೆ, ಸರ್ ಇದು ಪಾತ್ರೆ ಅಂಗಡಿ, ಇಲ್ಲಿ ಡಸ್ಟ್ ಬಿನ್ ಅಲ್ಲಿ ಸಿಗುತ್ತೆ ಅಂತ. ಸಬ್ ಇನ್ಸ್ಪೆಕ್ಟರ್ ಜಗಳಕ್ಕೆ ಬಿದ್ದು ಬಿಡ್ತಾರೆ, ಏನಯ್ಯ ಅಷ್ಟು ಜೋರಾಗಿ ಮಾತಾಡ್ತಿದ್ಯಾ ಅಂತ. ಆಗ ಅಲ್ಲೇ ಇರುವ ನಲ್ಲ ಶಿವ ಅನ್ನುವ ಒಬ್ಬ ವ್ಯಕ್ತಿ ಸಬ್ ಇನ್ಸ್ಪೆಕ್ಟರ್ಗೆ ಪರಿಚಯ ಇರ್ತಾರೆ. ಅವ್ರು ಬಂದು ಯಾಕೆ ಹಿಂಗ್ ಕಿರ್ಚಾಡ್ತಿದ್ದೀರಾ ಅಂತ ಕೇಳಲಿಕ್ಕೆ ಬರ್ತಾರೆ. ನಂತರ ಅವರಿಗೆ ಗೊತ್ತಾಗುತ್ತೆ ಈ ಡಸ್ಟ್ ಬಿನ್ ವಿಷಯ. ಅದೇ ಸಮಯಕ್ಕೆ ಇನ್ಸ್ಪೆಕ್ಟರ್ ಕಾಲ್ ಮಾಡಿ ನಲ್ಲ ಶಿವಾಗೆ ಹೇಳ್ತಾರೆ, ನೋಡಪ್ಪ ನಲ್ಲ ಶಿವ, ನಮ್ಮ ಹೆಡ್ ಕಾನ್ಸ್ಟೇಬಲ್ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಜೊತೆ ಹೋಗಿ ಅವ್ರ ಮೊಬೈಲ್ ನಲ್ಲಿ ಒಂದು ಫೋಟೋ ಇದೆ, ಹಳೆ ಡಸ್ಟ್ ಬಿನ್, ಆ ತರದ ಒಂದು ಡಸ್ಟ್ ಬಿನ್ ಅನ್ನ ತಗೊಂಡು ಬಾ ಅಂತ. ಸೊ ಬೇಸಿಕಲಿ ಈ ನಲ್ಲ ಶಿವ ಎಲ್ಲಾ ಪೊಲೀಸರಿಗೂ ಗೊತ್ತಿರುವ ವ್ಯಕ್ತಿ. ಈ ಕಡೆ ಇದೆ ಪೊಲೀಸ್ನವರು I T ಡಿಪಾರ್ಟ್ಮೆಂಟ್ಗೆ ಹೋಗ್ಬಿಟ್ಟು ಯಾವ್ದೋ ಒಂದು ಫೋನ್ ನಂಬರ್ ಅನ್ನ ಕೊಟ್ಬಿಟ್ಟು ಈ phone number last one week ಎಲ್ಲೆಲ್ಲಿ ಹೋಗಿತ್ತು ಎಲ್ಲೆಲ್ಲಿ ಬಂತು ಅಂತ ಟ್ರೇಸ್ ಮಾಡ್ಕೊಡಿ ಅಂತ ಹೇಳ್ತಾರೆ. ಈ ಕಡೆ ಸಬ್ ಇನ್ಸ್ಪೆಕ್ಟರ್ ನಲ್ಲ ಶಿವಾಗೆ ಹೇಳ್ತಾರೆ, ಈ ಡಸ್ಟ್ ಬಿನ್ ಕ್ರಿಯೇಟ್ ಮಾಡೋಕ್ ಒಂದ್ ಸಾವಿರ ರೂಪಾಯಿ ಆಗ್ಬೋದು ಅಷ್ಟೇ, ಬಟ್ ಇದನ್ನ ಹುಡ್ಕೊಟ್ರೆ ನಮ್ಗೆ ಏಳು ಲಕ್ಷ ಕೊಡ್ತಾನಂತೆ ಅಲ್ಲೊಬ್ಬ ವ್ಯಕ್ತಿ, ಅದಕ್ಕೋಸ್ಕರ ನಾವು ಹುಡುಕ್ತಿದೀವಿ ಅಂತ ನಲ್ಲ ಶಿವ ಹೇಳ್ತಾನೆ. ಡಸ್ಟ್ ಬಿನ್ ನಲ್ಲಿ ಏನೋ ಸಿಕ್ಕಾಪಟ್ಟೆ ದುಡ್ಡಿರುವ ವಸ್ತುವನ್ನ ಬುಚ್ಚಿಟ್ಟಿರ್ಬೇಕು, ಅದಕ್ಕೋಸ್ಕರ ಆ ವ್ಯಕ್ತಿ ಹುಡುಕ್ತಿರಬಹುದು ಅಂತ. ಈ ನಡುವೆ ಪೊಲೀಸ್ ಸ್ಟೇಷನ್ಗೆ ಮತ್ತೆ ಹೋಗಿ ಕೂತ್ ಬಿಟ್ಟಿದ್ದಾರೆ Maharaja ಅವರು. ಅಲ್ಲಿಗೆ ಕಾರ್ ಗ್ಯಾರೇಜ್ ಮ್ಯಾನೇಜರ್ ಬಂದವ್ರೆ. ಅವ್ರ ಹೆಸರೇನು? ಪ್ರಭು ಅಂತ. ಪ್ರಭು ಬಂದಿರೋದು ಯಾಕೆ? ನಮ್ಮ ಗ್ಯಾರೇಜ್ ನಿಂದ ಒಬ್ಬ ವ್ಯಕ್ತಿ ಕಾಣೆ ಆಗ್ಬಿಟ್ಟಿದ್ದಾನೆ ಅಂತ. ಆ ವ್ಯಕ್ತಿಯ ಹೆಸರು ಧನ.
ಹಾಲ್ ಕೊಡೋ ದನ ಅಲ್ಲ, ಕನ್ನಡಕದ ಕಳ್ಳ ಧನ. ಸೊ ಅವತ್ ತಲೆಗೆದರ ರೌಡಿಗೆ ಚೆನ್ನಾಗಿ ಹೊಡೆದಿದ್ನಲ್ಲ, ಅವನ ಹೆಸರೇ ಧನ. ಈಗ ಆತ ಕಾಣೆ ಆಗ್ಬಿಟ್ಟಿದ್ದಾನೆ. ಆ ಧನದ ಫೋಟೋನ ಪ್ರಭು ಅವರು ಪೊಲೀಸ್ ಸ್ಟೇಷನ್ಗೆ ತಂದಿದ್ದಾರೆ. ಆ ಫೋಟೋನ Maharaja ನೋಡ್ತಾರೆ. ಆಗ Maharaja ಅವರಿಗೆ ಹಳೆ ಘಟನೆಗಳು ನೆನಪಾಗ್ತವೆ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ಮನೆಗೆ ಬಂದು ಕೆಳಗ್ ಬಿದ್ದಿದ್ರಲ್ಲ ಇವರು, ವಸ್ತುಗಳೆಲ್ಲ ಚಲ್ಲಾಪಿಲ್ಲಿ ಆಗಿದ್ವಲ್ಲ. ನಂತರ ಇವರಿಗೆ ಎಚ್ಚರ ಆಗತ್ತೆ. ಎಚ್ಚರ ಆಗಿ ಒಂದು ಬಾರ್ ಹತ್ರ ಹೋಗಿದ್ದಾರೆ. ಬಾರ್ನ ಹೊರಗಡೆ ಒಂದು ಫಾರ್ಚುನರ್ ಗಾಡಿ ನಿಂತಿರತ್ತೆ. ಆ ಗಾಡಿ ಯಾರದ್ದು ಅಂತ ಕೇಳಲಿಕ್ಕೆ ಹೋಗಿದ್ದಾರೆ. ಈ ಗಾಡಿ ಯಾರ್ದು? ತಲೆಗೆದ್ರ ಅವ್ರದ್ದು. ಆಗ ತಲೆಗೆದ್ರ ಹೇಳ್ತಾರೆ, ಈ ಗಾಡಿ ನನಗ್ ಸಿಕ್ಕಿದ್ದೆ ಈಗ. ಆ ಗ್ಯಾರೇಜ್ ನವ ಈ ಕಾರನ್ನ ತಗೊಂಡು ರಾತ್ರಿ ಎಲ್ಲ ಊರ್ ತುಂಬಾ ಓಡಾಡಿಸಿ ಕಾರ್ನಲ್ಲಿರುವ ಕನ್ನಡಕನ ಕದ್ದುಬಿಟ್ಟು ಕಾರ್ನ ನನಗ್ ತಂದ್ಕೊಟ್ಟವನೆ ಅಂತ. ನೆನಪಿರ್ಲಿ, ಈ ಘಟನೆಯನ್ನ Maharaja ಅವರು ನೆನೆಸ್ಕೊಳ್ತಿದ್ದಾರೆ. ಈ ಘಟನೆ ನಡೆದಿರೋದು Maharaja ಅವರ ಮೇಲೆ ಅಟ್ಯಾಕ್ ಆಗಿರೋ ದಿನ. Maharaja ತಲೆಗೆದ್ರನ ಕೇಳ್ತಾರೆ, ನಿಮ್ ಕಾರ್ ಕದ್ದಿರೋನ್ ಈಗ ಎಲ್ಲಿರ್ತಾನೆ ಅಂತ. ತಲೆಗೆದ್ರ ನೆಟ್ಟಗ್ ಆನ್ಸರ್ ಮಾಡೋದಿಲ್ಲ. ಸೊ ಅಲ್ಲಿಂದ ಬೇಜಾರ್ ಮಾಡ್ಕೊಂಡು Maharaja ವಾಪಸ್ ಬರ್ತಿದ್ದಾರೆ. ಅಷ್ಟರಲ್ಲಿ ಕನ್ನಡಕದ ಕಳ್ಳ ತಲೆಗೆದ್ರನ ಮೇಲೆ ಅಟ್ಯಾಕ್ ಮಾಡ್ತಾನೆ. ನೆನ್ಪಾಯ್ತಾ ಈ ಸೀನು? ಕನ್ನಡಕದ ಕಳ್ಳ ಬಂದು ತಲೆಗೆದ್ರಂಗೆ ಹೊಡೆದಿದ್ನಲ್ಲ ಬಾರ್ನಲ್ಲಿ, ಪಬ್ ನಲ್ಲಿ, ಅದೇ ಸೀನು. ಆ ಸೀನ್ ನಲ್ಲೇನೆ ನಮ್ಮ Maharaja ಸೈಡ್ ನಲ್ಲಿ ನಿಂತು ಇವರಿಬ್ಬರ ಫೈಟ್ ಅನ್ನ ನೋಡ್ತಿರ್ತಾರೆ. ಅಂಡ್ ಅವರಿಬ್ಬರ ಹೊಡೆದಾಟ ಮತ್ತೆ ಮಾತುಕತೆಯಿಂದ ಗೊತ್ತಾಗತ್ತೆ ಈ ಕಾರನ್ನ ರಾತ್ರಿ ಎಲ್ಲ ಊರ್ ತುಂಬಾ ಓಡಿಸ್ತವನು ಆ ಕನ್ನಡಕದ ಕಳ್ಳಾನೆ ಅಂತ. ಈಗ ಕನ್ನಡಕದ ಕಳ್ಳ ತಲೆಗೆದರನ್ಗೆ ಹೊಡೆದು ಬಿಟ್ಟು ಪಬ್ ನಿಂದ ಹೊರಗಡೆ ಹೋಗ್ತಾನೆ. ಆತನನ್ನ ಫಾಲೋ ಮಾಡ್ಕೊಂಡು Maharaja ಅವ್ರು ಹೋಗ್ತಾರೆ. ಫಾಲೋ ಎಷ್ಟ್ ಚೆನ್ನಾಗಿ ಮಾಡ್ತಾವ್ರೆ ಅಂದ್ರೆ ಕನ್ನಡಕದ ಕಳ್ಳನ್ಗೆ ಈಸಿಯಾಗಿ ಗೊತ್ತಾಗತ್ತೆ ಇವ್ರು ನನ್ನನ್ನು ಫಾಲೋ ಮಾಡ್ತಾವ್ರೆ ಅಂತ. ಸೊ ಕನ್ನಡಕದ ಕಳ್ಳ ತನ್ನ ಸ್ನೇಹಿತರಿಗೆ ಕಾಲ್ ಮಾಡ್ತಾನೆ. ಜೊತೆಗೆ Maharaja ಅವರನ್ನ ಒಂದು ಫ್ಯಾಕ್ಟರಿಯ ಶೆಡ್ಗೆ ಕರ್ಕೊಂಡೋಗ್ಬಿಡ್ತಾನೆ. ಅಲ್ಲಿ ಮಹಾರಾಜನಿಗೆ ಆ ಕನ್ನಡಕದ ಕಳ್ಳ ಮತ್ತೆ ಆತನ ಗ್ಯಾಂಗ್ ನವರು ಚೆನ್ನಾಗಿ ಹೊಡಿತಾರೆ. ಹೊಡೆದಾದ್ಮೇಲೆ ಕನ್ನಡಕದ ಕಳ್ಳ ಹೇಳ್ತಾನೆ, ಏನಯ್ಯ Maharaja, ನನ್ನೇ ಫಾಲೋ ಮಾಡ್ಕೊಂಡು ಬರ್ತೀಯಾ? ಅವತ್ ನಿನ್ ಮನೆಗ್ ನುಗ್ಗಿದ್ನಲ್ಲ ನಾನು, ಅವತ್ತೇ ನಿನ್ನನ್ ಸಾಯಿಸ್ಬಿಡ್ಬೇಕಾಗಿತ್ತು, ಏನೋ ಪಾಪ ಅಂತ ಬಿಟ್ರೆ ಇವತ್ ನನ್ನೇ ಫಾಲೋ ಮಾಡ್ಕೊಂಡು ಬಂದಿದ್ಯಾ ಅಂತ ಹೇಳ್ತಾನೆ ಕನ್ನಡಕದ ಕಳ್ಳ. ಆಗ ನಮ್ಗೆ ಗೊತ್ತಾಗುತ್ತೆ ಇದೇ ಕಳ್ಳ Maharaja ಅವರ ಮನೆಗೆ ನುಗ್ಗಿದ್ದವ ಅಂತ. ಮಹಾರಾಜರಿಗೆ ಕೋಪ ಬಂದು ಕನ್ನಡಕದ ಗ್ಯಾಂಗ್ ಎಲ್ಲ ಚೆನ್ನಾಗಿ ತದುಕ್ತಾರೆ. ಎಲ್ಲರಿಗೂ ಹೊಡೆದ ನಂತರ ಕನ್ನಡಕದ ಕಳ್ಳನಿಗೆ ಚೆನ್ನಾಗಿ ಹಿಂಸೆ ಕೊಡ್ತಾರೆ. ಅವತ್ ನಮ್ಮ ಮನೆಗೆ ಬಂದವ್ರು ನೀನು ಒಬ್ಬನೇ ಅಲ್ಲ, ಇನ್ನೂ ಇಬ್ರು ಬಂದಿದ್ರು, ಯಾರವ್ರು ಹೇಳು ಅಂತ. ಆಗ ಅವ ಹೇಳ್ತಾನೆ, ನನ್ ಜೊತೆ ಇದ್ದವರಲ್ಲಿ ಒಬ್ಬ ನಿಮ್ಮ ಏರಿಯಾ ಪೊಲೀಸ್ ಸ್ಟೇಷನ್ ನಲ್ಲಿ ಇದ್ದಾನೆ, ನಿನಗ್ ಧೈರ್ಯ ಇದ್ರೆ ಆತನನ್ನು ಹುಡುಕು ಅಂತ. ಅಷ್ಟ್ ಹೇಳ್ಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ನೋಡ್ತಾನೆ. ಆಗ Maharaja ಕೋಪಗೊಂಡು ಆ ಕನ್ನಡಕದ ಕಳ್ಳನ ಕುತ್ತಿಗೆಯನ್ನೇ ಕತ್ತರಿಸಾಕ್ಬಿಡ್ತಾರೆ. ಯಾವ ಡಸ್ಟ್ ಬಿನ್ ಕದ್ದಿದ್ದಕ್ಕೆ ಇಷ್ಟೆಲ್ಲ ಹಿಂಸಾಚಾರನ ಅಂತ ನಮಗೆ ತಲೆ ಕೆಟ್ಟೋಗಿರುತ್ತೆ. ಅಂಡ್ ಈ ವಿಚಾರವನ್ನೆಲ್ಲ Maharaja ಅವರು ಪೊಲೀಸ್ ಸ್ಟೇಷನ್ ನಲ್ಲಿ ಕೂತ್ಕೊಂಡು ನೆನೆಸ್ಕೊಳ್ತಿದ್ದಾರೆ. ಯಾಕೆ ನೆನೆಸ್ಕೊಂಡ್ರು? ಮ್ಯಾನೇಜರ್ ಪ್ರಭು ನಮ್ಮ ಗ್ಯಾರೇಜ್ ನಲ್ಲಿ ಕೆಲಸ ಮಾಡ್ತಿರುವ ಧನ ಅನ್ನುವ ವ್ಯಕ್ತಿ ಕಳ್ದೋಗವನೆ ಅಂತ ಕಂಪ್ಲೇಂಟ್ ಕೊಡೋಕ್ ಬಂದಿದ್ರು. ಅಲ್ಲಿ ಆ ಧನದ ಫೋಟೋ ನೋಡ್ಬಿಟ್ಟು ನೆನೆಸ್ಕೊಂಡ್ರು. ಈಗ ಪೊಲೀಸರು ಈ ಧನದ ಮೇಲೆ ಎನ್ಕ್ವೈರಿ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆತನ ಫೋನ್ ನಂಬರ್ನೆಲ್ಲ ಟ್ರೇಸ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಈ ಕಡೆ ಪೊಲೀಸ್ನವರು ಡಸ್ಟ್ ಬಿನ್ ಮ್ಯಾನುಫ್ಯಾಕ್ಚರರ್ ನ ಹುಡುಕ್ತಾನೆ ಅವರೇ ಏಳ್ ಲಕ್ಷಕ್ಕೋಸ್ಕರ.
ಆ ಕಡೆ ಪೊಲೀಸ್ ಸ್ಟೇಷನ್ ಅಲ್ಲಿ ಎಲ್ಲ ಪೊಲೀಸರ ಬೆನ್ನನ್ನ ತಡ್ಕಾಡ್ತಾವ್ರೆ, ನಮ್ಮ Maharaja ಕಿವಿ ಏನಾದ್ರೂ ಇದೆಯಾ ಬೆನ್ನಲ್ಲಿ ಅಂತ. ಈ ಕಡೆ ಪೊಲೀಸ್ನವರು ಒಬ್ಬ ಮ್ಯಾನುಫ್ಯಾಕ್ಚರರ್ ಅನ್ನ ಹುಡುಕ್ಬಿಟ್ಟು ಆರ್ಡರ್ ಕೊಡ್ತಾರೆ, ಡಸ್ಟ್ಬಿನ್ ತಯಾರು ಮಾಡಪ್ಪ ಅಂತ. ಆ ಕಡೆ ತಿಂಡಿ ಪೋತ ಕಳ್ಳ ತನ್ನ ಮಗಳ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ಲಿಕ್ಕೆ ರೆಡಿ ಆಗೋನೆ. ಮಗಳಿಗೋಸ್ಕರ ಒಂದು ಚಿನ್ನದ ಸರವನ್ನ ಗಿಫ್ಟ್ ಕೊಡಿಸ್ಲಿಕ್ಕೆ ಗೋಲ್ಡ್ ಅಂಗಡಿ ಕರ್ಕೊಂಡೋಗೋನೆ. ಅಲ್ಲಿ ಒಂದು ಎಕ್ಸ್ಪೆನ್ಸಿವ್ ಸರವನ್ನ ಪರ್ಚೇಸ್ ಮಾಡ್ತಾನೆ. ಹೆಂಡತಿ ಹೇಳ್ತಾರೆ, ಇಷ್ಟೊಂದು ದುಡ್ಡು ಎಲ್ಲಿಂದ ತರ್ತೀರಾ, ಬೇಡ ಸಾಲ ಮಾಡೋದು ಅಂತ. ಬಟ್ ಈ ತಿಂಡಿ ಪೋತ ಕಳ್ಳ ನೋ ವರೀಸ್, ನಾನ್ ಸರವನ್ನ ಕೊಡಿಸ್ತೀನಿ ಅಂತ ಹೇಳ್ತಿದ್ದಾನೆ. ಈಗ ಒಡವೆ ಅಂಗಡಿಯವರು ಸರದ ಡೆಲಿವರಿಗೆ ಎರಡು ದಿನ ಆಗತ್ತೆ ಅಂತ ಹೇಳಿದ್ದಾರೆ. ಈ ಕಡೆ ಡಸ್ಟ್ ಬಿನ್ ರೆಡಿ ಆಗ್ತಿದ್ದಾರೆ. ಜೊತೆಗೆ ಪೊಲೀಸ್ನವರು ಆ ದನದ ಹುಡುಕಾಟವನ್ನ ಮುಂದುವರಿಸಿದ್ದಾರೆ. ಹುಡುಕಾಡ್ತಾ ಹುಡುಕಾಡ್ತಾ ಫ್ಯಾಕ್ಟ್ರಿ ಶೆಡ್ ವರ್ಗೂ ಹೋಗ್ತಾರೆ. ಈ ಕಡೆ ತಿಂಡಿ ಪೋತ ಕಳ್ಳನ ಮಗಳ ಬರ್ತ್ಡೇ ದಿನ ಬಂದ್ಬಿಡುತ್ತೆ. ಮಗಳ ಬರ್ತ್ಡೇನ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡೋಕೆ ಶಾಮಿಯಾನ ಎಲ್ಲ ಹಾಕ್ಸವನೆ. ಒಡವೆ ತರೋಕೆ ಅಂಗಡಿಗೆ ಹೋಗಿದ್ದಾನೆ. ಜೊತೆಗೆ ವಾಪಸ್ ಬರ್ಬೇಕಾದ್ರೆ ಸ್ವಲ್ಪ ಟ್ರಿಮ್ ಮಾಡಿಸ್ಕೊಂಡು ಬನ್ನಿ ಅಂತ ಹೆಂಡತಿ ಹೇಳ್ತಾರೆ. ಸೊ ಟ್ರಿಮ್ ಮಾಡಿಸ್ಕೊಳ್ಳೋಕೋಸ್ಕರ ಮಹಾರಾಜನ ಅಂಗಡಿಗೆ ಹೋಗ್ತಾನೆ ಈ ತಿಂಡಿ ಪೋತ ಕಳ್ಳ. ಅಲ್ಲಿ Maharaja ಅವರು ಇವರ ಟ್ರಿಮ್ ಅನ್ನ ಮಾಡ್ಲಿಕ್ಕೆ ರೆಡಿ ಆಗ್ತಾರೆ. ಅಲ್ಲಿ ನಮ್ಗೆ ಗೊತ್ತಾಗುತ್ತೆ Maharaja ಇಲ್ಲಿ ಇನ್ನೂ ಯಂಗ್ ಆಗಿದ್ದಾರೆ ಅಂತ. ಸೊ ಆಗ ನಮ್ಗೆ ಗೊತ್ತಾಗುತ್ತೆ ಈ ತಿಂಡಿ ಪೋತ ಕಳ್ಳನ ಕತೆ ಫ್ಲಾಶ್ ಬ್ಯಾಕ್ ಕತೆ ಅಂತ. ಈಗ ತಿಂಡಿ ಪೋತ ಕಳ್ಳ ಟ್ರಿಮ್ ಮಾಡಿಸ್ಕೊಳ್ಳೋಕೆ ಹೋಗಿದ್ದಾನೆ. ಅಲ್ಲಿ ಟ್ರಿಮ್ಮರ್ದು ಬ್ಯಾಟ್ರಿ ಖಾಲಿ ಆಗ್ಬಿಟ್ಟಿರುತ್ತೆ. ಸೊ ಬ್ಯಾಟ್ರಿ ತಗೊಂಬಂದ್ ಟ್ರಿಮ್ ಮಾಡು ಅಂತ ಹೇಳ್ತಾನೆ ತಿಂಡಿ ಪೋತ ಕಳ್ಳ Maharaja ಅವ್ರಿಗೆ. ಸೊ Maharaja ಅವರು ಹೊರಗಡೆ ಹೋಗ್ತಾರೆ. ಆಗ ತಿಂಡಿ ಪೋತ ಕಳ್ಳನ ಅಸಿಸ್ಟೆಂಟ್, ಅವನ ಹೆಸರು ಶಬರಿ ಅಂತ, ಆತ ಕಾಲ್ ಮಾಡ್ತಾನೆ ತಿಂಡಿ ಪೋತಂಗೆ, ನಾವು ಲಾಸ್ಟ್ ಟೈಮ್ ಕಳ್ತನ ಮಾಡಿದ್ವಲ್ಲ ಅದು ಪೇಪರ್ ನಲ್ಲಿ ಬಂದ್ಬಿಟ್ಟಿದೆ ಅಂತ. ತಿಂಡಿ ಪೋತ ಫುಲ್ ಗಾಬರಿಯಾಗಿ ಪೇಪರ್ ನ ತೆಗೆದು ನೋಡ್ತಾನೆ. ಅದ್ರಲ್ಲಿ ಇವ್ರುಗಳ ಫೋಟೋ ಇರೋದಿಲ್ಲ, ಬಟ್ ಇವ್ರು ಮಾಡಿರುವ ಕರ್ಮ ಕಾಂಡಗಳೆಲ್ಲ ಬರ್ದಿರಲಾಗುತ್ತೆ. ಅದರ ಬಗ್ಗೆ ಇವರಿಬ್ರು ಡಿಸ್ಕಸ್ ಮಾಡಿ ಫೋನ್ ಅನ್ನ ಇಡ್ತಾರೆ. ಇಟ್ಬಿಟ್ಟು ತಿಂಡಿ ಪೋತ ಹಿಂದ್ಗಡೆ ತಿರುಗಿದ್ರೆ ಅಲ್ಲಿ Maharaja ನಿಂತಿದ್ದಾರೆ. ತಿಂಡಿ ಪೋತನ ಕೈನಲ್ಲಿ ಪೇಪರ್ ಇರೋದನ್ನು ನೋಡ್ತಾರೆ. ತಿಂಡಿ ಪೋತನ್ ಗೊತ್ತಾಗತ್ತೆ ನಮ್ಮ ಕಳ್ಳತನದ ವಿಚಾರ ಮಹಾರಾಜನ್ ಗೊತ್ತಾಗಿರಬಹುದು ಅಂತ. ಎನಿವೇ ಟ್ರಿಮ್ ಆದ್ಮೇಲೆ ಬರ್ತ್ಡೇ ಮಾಡ್ಲಿಕ್ಕೋಸ್ಕರ ಮನೆಗೆ ಹೋಗ್ತಾನೆ ತಿಂಡಿ ಪೋತ. ಅಂಡ್ ತನ್ನ ಕಳ್ಳ ಫ್ರೆಂಡ್ ಶಬರಿ ಜೊತೆ ಸೇರ್ಕೊಂಡು Maharaja ನಮ್ಮ ಮಾತನ್ನೆಲ್ಲ ಕೇಳಿಸ್ಕೊಂಡ್ಬಿಟ್ಟಿದ್ದಾರೆ, ಅವರನ್ನ ಮುಗಿಸ್ಬಿಡೋಣ ಅಂತ ಸ್ಕೆಚ್ ಹಾಕ್ತಾರೆ. ಆ ಕಡೆ Maharaja ಅವ್ರಿಗೆ ಅಂಗಡಿನಲ್ಲಿ ಈ ಕಳ್ಳ ಬಿಟ್ಟೋಗಿರುವ ಚೈನ್ ಸಿಕ್ಬಿಡುತ್ತೆ. ಛೇ, ಆ ವ್ಯಕ್ತಿ ಹೇಳ್ತಿದ್ರು ಆತನ ಮಗಳ ಬರ್ತ್ಡೇ ಅಂತೆ, ಅದಕ್ಕೋಸ್ಕರ ಈ ಒಡವೆ ಮಾಡ್ಸಿದಾರೆ, ಹೋಗಿ ಕೊಟ್ಬಿಟ್ಟು ಬರ್ತೀನಿ ಅಂತ Maharaja ಒಡವೆ ಕೊಡ್ಲಿಕ್ಕೆ ಆತನ ಮನೆ ಹತ್ರಕ್ಕೆ ಹೋಗ್ತಿದ್ದಾರೆ. Maharaja ಅವರು ಕಳ್ಳನ ಮನೆ ಹತ್ರಕ್ಕೆ ಹೋಗೋಕೆ ಸರಿಯಾಗಿ ಪೊಲೀಸ್ನವ್ರು ಅಲ್ಲಿಗೆ ಬರ್ತಾರೆ. ಆ ಕಳ್ಳನ ಅರೆಸ್ಟ್ ಮಾಡೋಕ್ ಹೋಗ್ತಾರೆ. ಕಳ್ಳ ಅಂದ್ಕೊಳ್ತಾನೆ ಮಹಾರಾಜನೇ ಪೊಲೀಸರನ್ನ ಕರೆ ತಂದು ಬಿಟ್ಟಿದ್ದಾನೆ ಅಂತ. ಆಗ ಶಬರಿ ಗನ್ ತಗೊಂಡು ಪೊಲೀಸರಿಗೆ ಹೆದರಿಸ್ತಾ ಅಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ನೋಡ್ತಾನೆ. ಪೊಲೀಸರು ಶಬರಿನ ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ. ತಿಂಡಿ ಪೋತ ಕಳ್ಳನ್ಗೆ ಅತೀವ ಉರಿಯತ್ತೀಗ, ಈ ಮಹಾರಾಜನಿಂದ ನನ್ನ ಸ್ಕೀಮ್ ಎಲ್ಲ ಎಕ್ಸ್ಪೋಸ್ ಆಗೋಯ್ತು ಅಂತ. ಜೊತೆಗೆ ತಿಂಡಿ ಪೋತನ ಹೆಂಡತಿಗೂ ಶಾಕ್ ಆಗುತ್ತೆ, ಇಷ್ಟು ದೊಡ್ಡ ಕಳ್ಳ ಕೊಲೆಗಾರ ನನ್ ಗಂಡ ಆಗಿದ್ನ ಅಂತ. ಪೊಲೀಸರು ಆತನನ್ನ ಕರ್ಕೊಂಡೋಗಿ ಜೈಲಿಗೆ ಹಾಕ್ತಾರೆ. ಜೈಲಿನಿಂದ ಹೊರ ಬಂದ ಮೇಲೆ ಈ ಮಹಾರಾಜನ ಮುಗಿಸ್ಬೇಕು ಅಂತ ತಿಂಡಿ ಪೋತ ಸ್ಕೆಚ್ ಹಾಕವನೆ. ಇದು ಫ್ಲಾಶ್ ಬ್ಯಾಕ್. ಮತ್ತೆ ಈಗ ಮಹಾರಾಜನ ಹತ್ರಕ್ಕೆ ಬರುತ್ ಸೀನು. ಅವ್ರು ಮತ್ತೆ ಮಗಳು ಕಳಿಸಿರುವ ಒಂದು ವಿಡಿಯೋನ ನೋಡ್ತಿದ್ದಾರೆ. ವಿಡಿಯೋದಲ್ಲಿ ಮಗಳು ಹೇಳಿದಾಳೆ, ಈ ತರದೇ ನನ್ಗೊಂದು ಶೂ ಬೇಕು ಕಣಪ್ಪ ಅಂತ. ಅಷ್ಟರಲ್ಲಿ ಪೊಲೀಸರು ಬಂದು ನಿಮ್ಮ ಡಸ್ಟ್ ಬಿನ್ ಸಿಕ್ಕಿದೆ ಅಂತ ಸಿಹಿ ಸುದ್ದಿ ಕೊಡ್ತಾರೆ. ಅದನ್ನ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಪೊಲೀಸ್ ಸ್ಟೇಷನ್ಗೆ ಬಾ ಅಂತ ಕರೆಯಲಾಗತ್ತೆ. ಈ ಕಡೆ ನಲ್ಲ ಶಿವನ ಮುಖಾಂತರ ಇನ್ಸ್ಪೆಕ್ಟರ್ ಆ ಡಸ್ಟ್ ಬಿನ್ ಅನ್ನ ಫೋಟೋದಲ್ಲಿರುವ ಡಸ್ಟ್ ಬಿನ್ ತರಾನೇ ರೆಡಿ ಮಾಡಿಸ್ತಾರೆ. ಅವ್ರ ಪ್ಲಾನ್ ಏನು ಅಂದ್ರೆ, dust bin ordinary dust bin ಆಗಿದ್ರೆ ಇದನ್ನ ತಗೊಂಡು ಸುಮ್ನೆ ಹೋಗ್ಬಿಡ್ತಾರೆ Maharaja. ಬಟ್ ಅದು ಆರ್ಡಿನರಿ ಡಸ್ಟ್ ಬಿನ್ ಅಲ್ಲ, ಅದ್ರೊಳಗಡೆ ಏನಾದ್ರೂ ಬೆಲೆ ಬಾಳುವ ವಸ್ತುವನ್ನ ಇಟ್ಟಿದ್ರೆ Maharaja ನಮ್ಮನ್ನ ಸಾವಿರಾರು ಪ್ರಶ್ನೆಗಳನ್ನ ಕೇಳ್ತಾರೆ, ಆಗ ಸಿಕ್ಕಾಕೊಳ್ತಾರೆ ಅಂತ ಇವ್ರ ಪ್ಲಾನ್. ಆದ್ರೆ ಈಗ ಈ ಡಸ್ಟ್ ಬಿನ್ ಕಳ್ತನ ಮಾಡಿದ ಕಳ್ಳನ್ನು ಹುಡುಕಬೇಕಲ್ಲ, ಸೊ ಇನ್ಸ್ಪೆಕ್ಟರ್ಗಳು ಡಿಸೈಡ್ ಮಾಡ್ತಾರೆ, ಯಾರಾದ್ರೂ ಒಬ್ಬ ಹಳೆ ಕಳ್ಳನ್ನ ಹಿಡ್ಕೊಂಬಂದ್ಬಿಟ್ಟು ಮಹಾರಾಜಂಗ್ ತೋರಿಸ್ಬಿಟ್ಟು ಆತನ ಹತ್ರ ಏಳ್ ಲಕ್ಷ ತಗೊಂಡು ಆ ಕಳ್ಳನ್ನ ಬಿಟ್ ಕಳ್ಸೋಣ ಅಂತ. ಬಟ್ ಯಾವ ಹಳೆ ಕಳ್ಳನೂ ಒಪ್ಕೊಳ್ಳೋದಿಲ್ಲ ಡಸ್ಟ್ ಬಿನ್ ಕಳ್ತನ ಮಾಡಿದ್ ನಾನೇ ಅಂತ, ಯಾಕಂದ್ರೆ ಕಳ್ಳರ ರೆಪ್ಯುಟೇಷನ್ ಹಾಳಾಗುತ್ತೆ ಅಂತ. ಸೊ ಬೇಸಿಕಲಿ ಕಳ್ಳರಿಗೂ ಕಳ್ಳತನದ ರೆಪ್ಯುಟೇಷನ್ ಇದೆಯಂತೆ. ಆಗ ಇನ್ಸ್ಪೆಕ್ಟರ್ ಹೇಳ್ತಾರೆ ನಲ್ಲ ಶಿವಂಗೆ, ಹೇಗಿದ್ರು ನೀನ್ ಕೂಡ ಒಂದಾನೊಂದ್ ಕಾಲದಲ್ಲಿ ಕಳ್ಳ ಆಗಿತ್ತಲ್ಲ, ನೀನೇ ಡಸ್ಟ್ಬಿನ್ ಕಳ್ಳ ಅಂತ ಒಪ್ಕೊಂಡ್ಬಿಡು, ನಿನ್ಗೆ ಐವತ್ ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ ಅಂತ. ಈ ಕಡೆ ಕ್ಯಾಂಪ್ಗೆ ಹೋಗಿದ್ದ ಮಕ್ಕಳ ಸೈನ್ಯ ವಾಪಸ್ ಬರುತ್ತೆ. Maharaja ಮಗಳನ್ನ welcome ಮಾಡೋಕೆ ಸಿದ್ಧರಾಗ್ತಾರೆ. ಆ ಕಡೆ ಪೊಲೀಸರು ಮಹಾರಾಜನ ಕಡೆಯಿಂದ ಸ್ಟೋರಿಯನ್ನ ಮತ್ತೊಮ್ಮೆ ಕೇಳಿಸ್ತಾರೆ ನಲ್ಲ ಶಿವನ್ಗೆ ಫೋನ್ ಮುಖಾಂತರ. ಅವತ್ತ ಅಂಗಡಿಯನ್ನ ಕ್ಲೋಸ್ ಮಾಡಿ ರಾತ್ರಿ ಹತ್ತು ಗಂಟೆ ಸಮಯಕ್ಕೆ ಮನೆ ಕಡೆ ಹೊರಟೆ. ಮನೆಗೆ ಹೋದೆ, ಮನೆಯ ಹೊರಗಡೆ ಇರುವ ಪಾಟ್ ನ ಕೆಳಗಡೆ ನಾನು ಬೀಗ ಇಟ್ಟಿರ್ತೀನಿ, ಆ ಬೀಗನ ತಗೊಂಡೆ. ನೆನಪಿರ್ಲಿ, ಈ ಸ್ಟೋರಿನ ನಮ್ಗೆ Maharaja ಅವ್ರು ಹೇಳ್ತಿದ್ದಾರೆ. ಇದಕ್ಕೆ ಪ್ಯಾರಲಲ್ ಆಗಿ Maharaja ಅವರ ಮಗಳು ಬಸ್ ನಿಂದ ಇಳಿದು ಮನೆ ಹತ್ರಕ್ಕೆ ಹೋಗ್ತಿದ್ದಾಳೆ, ಪಾಟ್ ನ ಕೆಳಗಡೆ ಕೀನ ತಗೊಳ್ತಿದ್ದಾಳೆ. Maharaja ಅವರು ಹೇಳ್ತಾರೆ, ನಾನು ಡೋರ್ ಅನ್ನ ಓಪನ್ ಮಾಡ್ದೆ, ಮನೆ ಒಳಗಡೆ ಹೋಗಿ ಲೈಟ್ ಹಾಕ್ದೆ ಅಂತ. ಮಗಳು ಕೂಡ ಹಾಗೆ ಮಾಡ್ತಾಳೆ, ಡೋರ್ ನ ಓಪನ್ ಮಾಡಿ ಮನೆ ಒಳಗಡೆ ಹೋಗಿ ಲೈಟ್ ಹಾಕ್ತಾಳೆ. ನೆಕ್ಸ್ಟ್ ಬ್ಯಾಗ್ ತೆಗೆದು ಕೆಳಗಿಟ್ಟು ರೂಮ್ ನ ಒಳಗಡೆ ಹೋಗಿ ಡ್ರೆಸ್ ಚೇಂಜ್ ಮಾಡೋಕೆ ಶುರು ಮಾಡ್ದೆ ಅಂತಾರೆ. ಮಗಳು ಕೂಡ ಅದನ್ನೇ ಮಾಡ್ತಿದ್ದಾಳೆ. ಇಲ್ಲಿ ಏನಾಗ್ತಿದೆ ಅಂತ ಅರ್ಥ ಆಗ್ತಿದೆ ತಾನೆ? Maharaja ಅವರು ಅವತ್ತಿಂದ ಹೇಳ್ತಿರುವ ಕತೆ ತನ್ನ ಮಗಳಿಗಾದ ಕತೆ. ಮಗಳು ಈಗ ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ತಿದ್ದಾಳೆ. ಹಿಂದ್ಗಡೆಯಿಂದ ಯಾರ್ದೋ ಸೌಂಡ್ ಆಗತ್ತೆ. ಹಿಂದಿರುಗಿ ನೋಡ್ತಾಳೆ, ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಬಂದು ಈಕೆಯ ಬಾಯನ್ನ ಜೋರಾಗಿ ಪ್ರೆಸ್ ಮಾಡ್ತಾನೆ. ಪ್ರೆಸ್ ಮಾಡ್ದವನ್ ಬೇರೆ ಯಾರು ಅಲ್ಲ, ನಲ್ಲ ಶಿವ. ನಲ್ಲ ಶಿವನ್ ಜೊತೆಗಿದ್ದವನ್ ಯಾರು? ಕನ್ನಡಕದ ಕಳ್ಳ. ಇಬ್ರು ಈಕೆಯನ್ನ ಕಟ್ ಹಾಕ್ಲಿಕ್ ನೋಡ್ತಾರೆ. ಅಷ್ಟ್ರಲ್ಲಿ ಈ ಹುಡುಗಿ ಆ ನಲ್ಲ ಶಿವನ ಕೈನ ಕಚ್ಬಿಡ್ತಾಳೆ. ಅಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ನೋಡ್ತಾಳೆ. ಆಗ ಮೂರನೇ ವ್ಯಕ್ತಿ ಬಂದು ರಾಡ್ ತಗೊಂಡು ಈ ಹುಡುಗಿಗೆ ಹೊಡೆದು ಬಿಡ್ತಾನೆ. ಹುಡುಗಿ ಪ್ರಜ್ಞೆ ತಪ್ಪಿ ಕೆಳಗ್ ಬಿದ್ಬಿಡ್ತಾಳೆ. ರಾಡ್ ನಿಂದ ಹೊಡೆದವನ್ ಯಾರು? ತಿಂಡಿ ಪೋತ ಕಳ್ಳ. ನಂತರ ತಿಂಡಿ ಪೋತ ಕಳ್ಳ ಈ ಹುಡುಗಿಗೆ ಚೆನ್ನಾಗಿ ಹೊಡಿತಾನೆ. ಆತನ ಸಹಚರರು ಈಕೆಯ ಮೇಲೆ ಎರಡು ಮೂರು ಬಾರಿ ಅತ್ಯಾಚಾರ ಮಾಡ್ತಾರೆ. ನಂತರ ಕಳ್ಳರುಗಳೆಲ್ಲ ಅಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಾರೆ ಮಹಾರಾಜನ್ಗೋಸ್ಕರ. ಬೇಸಿಕಲಿ ತಿಂಡಿ ಪೋತ ಇವರಿಬ್ಬರನ್ನ ಕರ್ಕೊಂಡು ಮಹಾರಾಜನ್ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದವನೆ. Maharaja ಬರುವಷ್ಟರಲ್ಲಿ ಹುಡುಗಿಯ ಮೇಲೆ ಆ ಸಹಚರರು ಮತ್ತೆ ಅತ್ಯಾಚಾರ ಮಾಡ್ತಾರೆ. ಅದಾದ್ಮೇಲೆ ತಿಂಡಿ ಪೋತ ಇವರಿಬ್ಬರನ್ನ ಕರ್ಕೊಂಡು ಇಲ್ಲಿಂದ ಹೊರಟು ಬಿಡೋಣ, ಇನ್ನೊಂದ್ಸಲ ನೋಡ್ಕೊಳ್ಳೋಣ ಮಹಾರಾಜನ್ನ ಅಂತ ಅಲ್ಲಿಂದ ಹೊರಟು ಬಿಡ್ತಾನೆ. ಅಂಡ್ ಆ ಹುಡುಗಿಯನ್ನು ಸಾಯಿಸೋದಿಲ್ಲ, ಹಂಗೆ ಮೂರ್ ಜನನು ವಾಪಸ್ ಹೋಗ್ಬಿಡ್ತಾರೆ. ಹುಡುಗಿ ಆ ಪರಿಸ್ಥಿತಿನಲ್ಲಿರೋದನ್ನ ನೋಡಿ ಯಾವ ಅಪ್ಪನಿಗೂ ತಡ್ಕೊಳಕ್ಕಾಗೋದಿಲ್ಲ. ಅದೇ ನೋವಿನಲ್ಲಿ ಆತ ಒದ್ದಾಡ್ಲಿ, ಅದೇ ಅವನಿಗೆ ಪನಿಷ್ಮೆಂಟು ಅಂತ ಹೇಳ್ತಾ ಈ ಕಳ್ಳರು ವಾಪಸ್ ಹೋಗಿರೋದು. ಸೊ ಇದೆಲ್ಲ ಫ್ಲಾಶ್ ಬ್ಯಾಕು. ಇದನ್ನ Maharaja ಅವರು ಪೊಲೀಸರಿಗೆ ಹೇಳಿದ್ರು, ಇದೆಲ್ಲ ಘಟನೆಗಳು ನನ್ ಜೊತೆ ನಡೀತು ಅಂತ. ಆದ್ರೆ ಇಲ್ಲಿ ರಿಯಲ್ ಆಗಿರೋದೇನು, Maharaja ಅವರ ಮಗಳ ಜೊತೆ ಈ ಘಟನೆಗಳು ನಡೆದಿರೋದು. ಈಗ ನಲ್ಲ ಶಿವ ಇದನ್ನೆಲ್ಲ ಕೇಳಿಸ್ಕೊಂಡ್ಬಿಟ್ಟ ಫೋನ್ ನಲ್ಲಿ. ಅವನಿಗೆ ಗೊತ್ತಾಗೋಯ್ತು ಇದು Maharaja, ಆತನಿಗೆ ಎಲ್ಲಾ ಸ್ಟೋರಿ ಗೊತ್ತಾಗಿದೆ, ನಾನೀಗ ಕಳ್ಳ ಅಂತ ಒಪ್ಕೊಂಡ್ರೆ ಅಷ್ಟೇ ನನ್ ಕತೆ ಅಂತ. ಸೊ ಅಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ನೋಡ್ತಾನೆ, ಬಟ್ ಪೊಲೀಸರು ಬಿಡೋದಿಲ್ಲ. ಏ ನಮ್ಗೆ ಏಳು ಲಕ್ಷ ಮಿಸ್ ಆಗತ್ತೆ, ನೀನೇ ಕಳ್ಳ ಅಂತ ಒಪ್ಕೋ ಅಂತ ಬಲವಂತ ಮಾಡಿ ರಾತ್ರಿ ಅವನನ್ನ ತನ್ನ ಮನೆಯಲ್ಲೇ ಮಲಗಿಸ್ಕೊಳ್ತಾರೆ ಇನ್ಸ್ಪೆಕ್ಟರ್. ಈ ಕಡೆ ನಲ್ಲ ಶಿವ ಪೊಲೀಸರಿಗೆ ಗೊತ್ತಾಗ್ದಿಲ್ದಂಗೆ ಆ ತಿಂಡಿ ಪೋತನ್ಗೆ ಕಾಲ್ ಮಾಡ್ತಾನೆ. ಗುರು, ಆ Maharaja ಡಸ್ಟ್ ಬಿನ್ ಖಾಲಿ ಆಗಿದೆ ಅಂತ ಪೊಲೀಸರಿಗೆ ಕಾಲ್ ಮಾಡಿದಾನೆ, ನಾವೆಲ್ಲ ಸಿಕ್ಕಾಕೊಳ್ತೀವಿ ಅಂತ. ಆ ತಿಂಡಿ ಪೋತ ಹೇಳ್ತಾನೆ, ನೀನ್ ಟೆನ್ಷನ್ ತಗೊಳ್ಬೇಡ, ಹೇಗಾದ್ರೂ ಮ್ಯಾನೇಜ್ ಮಾಡೋಣ ಅಂತ. ಸರಿ, ಈ ಕಡೆ ಮತ್ತೆ ಫ್ಲಾಶ್ ಬ್ಯಾಕ್ ಗೆ ಹೋಗುತ್ತೆ ಸ್ಟೋರಿ. Maharaja ಅವರ ಮಗಳ ಮೇಲೆ ಅಟ್ಯಾಕ್ ನಡೆದ ನಂತರ Maharaja ಅವರು ಮನೆಗೆ ಬರ್ತಾರೆ. ಮಗಳ ಮೇಲೆ ಆಗಿರುವ ಘೋರ ಅಟ್ಯಾಕ್ ಅನ್ನ ನೋಡಿ ದಿಗ್ಭ್ರಮೆ ಆಗ್ಬಿಡತ್ತೆ Maharaja ಅವ್ರಿಗೆ. ತಕ್ಷಣ ಮಗಳನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ತಮ್ಮ ಮೇಲೆ ಅಟ್ಯಾಕ್ ಆಗಿರುವ ತರ ಮನೆಯಲ್ಲಿ ಸೀನ್ ನ ಕ್ರಿಯೇಟ್ ಮಾಡ್ತಾರೆ. ಈ ಕಡೆ ಹಾಸ್ಪಿಟಲ್ ನಲ್ಲಿ ಮಗಳಿಗೆ ಪ್ರಜ್ಞೆ ಬರುತ್ತೆ. ಮಗಳು ಕೇಳ್ಕೊಳ್ತಾಳೆ, ಯಾರಪ್ಪ ಅದೆಲ್ಲ, ನನ್ನನ್ನ ಯಾಕೆ ಹಿಂಗ್ ಮಾಡ್ಬಿಟ್ರು, ನನ್ನ ಮೇಲೆ ಯಾಕೆ ಇಷ್ಟೊಂದು ಅಟ್ಯಾಕ್ ಮಾಡಿದ್ರು, ಒಂದ್ಸಲ ಆತನ ಬಳಿಗೆ ನನ್ನನ್ನು ಕರ್ಕೊಂಡೋಗಿ ನನ್ಗೆ ಅವ್ರ ಜೊತೆ ಮಾತಾಡಬೇಕಿದೆ ಅಂತ. ಸರಿ ಅಂತ Maharaja ಅವರನ್ನ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಅವತ್ತಿನಿಂದ ಅದರಲ್ಲಿ ಒಬ್ಬನನ್ನ ಅಂದ್ರೆ ಕನ್ನಡಕದ ಕಳ್ಳನ್ನ ಮುಗಿಸಿದ್ದಾರೆ, ಇನ್ನಿಬ್ಬರನ್ನ ಹುಡುಕ ಪೊಲೀಸ್ ಸ್ಟೇಷನ್ ನಲ್ಲಿ ಅಲ್ದಾಡ್ತಿದ್ದಾರೆ. ಈಗ ಕತೆ ಮತ್ತೆ ವರ್ತಮಾನಕ್ಕೆ ಬರುತ್ತೆ. ಈಗ ಪೊಲೀಸರು ಡಸ್ಟ್ ಬಿನ್ ಸಿಕ್ತು, ಡಸ್ಟ್ ಬಿನ್ ಕಳ್ಳ ಇಸ್ ನಲ್ಲ ಶಿವ ಅಂತ ಆತನನ್ನ ಕರ್ಕೊಂಡು Maharaja ಅವರ ಮನೆಗೆ ಬಂದಿದ್ದಾರೆ. ನಲ್ಲ ಶಿವ ಈಗ್ಲೂ ಎಸ್ಕೇಪ್ ಆಗ್ಲಿಕ್ಕೆ ಚಾನ್ಸ್ ಇದೆ ಅಂತ ಅನ್ಕೊಳ್ತಿದ್ದಾನೆ, ಯಾಕಂದ್ರೆ Maharaja ಆತನ ಮುಖವನ್ನ ನೋಡಿಲ್ಲ ಅಂತ. ಅಂಡ್ ಮನೆಗೆ ಬಂದು ನಾನು ಅವತ್ತು ಹೇಗೆ ಅಟ್ಯಾಕ್ ಮಾಡಿದೆ ಅಂತ ಎಲ್ಲಾ ಸ್ಟೋರಿಯನ್ನ ಫೋನ್ ನಲ್ಲಿ ಕೇಳಿದ ರೀತಿನೇ ಹೇಳ್ತಾನೆ ಮಹಾರಾಜನ ಮುಂದೆ ನಲ್ಲ ಶಿವ. ನಲ್ಲ ಶಿವ ಈತನೇನ ಅವತ್ತು ಅಟ್ಯಾಕ್ ಮಾಡ್ದವನು ಅಂತ ಕ್ರಾಸ್ ಚೆಕ್ ಮಾಡ್ಲಿಕ್ಕೆ ಈತನ ಬೆನ್ನನ್ನ ತಡ್ಕ ಆಡ್ತಾರೆ. ಇನ್ನಲ್ಲ ಶಿವನ ಬೆನ್ ಮೇಲೆ ಕಿವಿ ಇದೆಯೋ ಇಲ್ವೋ ಕನ್ಫರ್ಮ್ ಆಗೋದಿಲ್ಲ ನಮ್ಗೆ, ಬಟ್ ಮುಟ್ಟಿ ನೋಡಿದ ಮಹಾರಾಜಗಂತೂ ಕನ್ಫರ್ಮ್ ಆಗಿದೆ ಈತನೇನ ನಿಜವಾದ ಕಳ್ಳ ಅಲ್ವಾ ಅಂತ. ಬೇಸಿಕಲಿ ನಲ್ಲ ಶಿವನ ಬೆನ್ ಮೇಲೆ ಕಿವಿ ಇದೆ ಅಂತ ಮಗಳು ಹೇಳಿರ್ತಾಳೆ. ಅವತ್ತು ಅಟ್ಯಾಕ್ ಆದಾಗ ಈತನ ಬೆನ್ನಿನಲ್ಲಿ ಮಗಳ ಕೈಗೆ ಕಿವಿ ತರಹ ಏನೋ ಸಿಕ್ಕಿರತ್ತೆ. ಸರಿ, ಈಗ ಪೊಲೀಸರು ಹೇಳ್ತಾರೆ, ನಿನ್ನ ಡಸ್ಟ್ ಬಿನ್ ಕದ್ದವನ್ನ, ನಿನ್ನ ಮನೆ ಮೇಲೆ ಅಟ್ಯಾಕ್ ಮಾಡ್ದವನ್ನ ಏನ್ ಮಾಡೋಣ ಈಗ ಅಂತ. Maharaja ಹೇಳ್ತಾರೆ, ಬಿಟ್ಬಿಡೋಣ ಸಾರ. ಇನ್ಸ್ಪೆಕ್ಟರ್ ಹೇಳ್ತಾರೆ, ನಿಜವಾಗ್ಲೂ ಬಿಟ್ಬಿಡೋದಾ? ನಿನ್ನ ಪ್ರೀತಿಯ ಲಕ್ಷ್ಮೀನ ಕದ್ದವನ್ನ, ನಿನ್ನ ಪ್ರೀತಿಯ ಡಸ್ಟ್ ಬಿನ್ ನ ಕದ್ದವನ್ನ ಬಿಟ್ಬಿಡೋದಾ ಅಂತ. Maharaja ಹೇಳ್ತಾರೆ, ಬಿಟ್ಬಿಡೋಣ ಅಂತ. ಇವನೆಷ್ಟು ದೊಡ್ಡ ಕ್ರೈಮ್ ಮಾಡಿದ್ರು ಬಿಟ್ಬಿಡೋದಾ? ನಿನ್ ಮಗಳ ಅತ್ಯಾಚಾರ ಮಾಡ್ಬಿಟ್ಟಿದ್ರೆ ಈತ ಅವಾಗ ಬಿಟ್ಬಿಡ್ತಿದ್ದ? ಇದನ್ ಕೇಳಿದ ತಕ್ಷಣ ನಲ್ಲ ಶಿವ ಶಾಕ್ ಆಗ್ಬಿಡ್ತಾನೆ. ಸರ್ ಸರ್ ಏನ್ ಹೇಳ್ತೀರಾ ಸರ್ ನೀವು, ಸುಮ್ನಿರಿ ಸರ್, ಏನೇನೋ ಹೇಳ್ಬೇಡಿ ಅಂತ. ಆಗ ಸೀನು ಪೊಲೀಸರ ಫ್ಲಾಶ್ ಬ್ಯಾಕ್ ಗೆ ಹೋಗುತ್ತೆ. ಈಗ ಪೊಲೀಸರು ಆ ಕನ್ನಡಕದ ಕಳ್ಳನ ಹುಡ್ಕೊಂಡು ಫ್ಯಾಕ್ಟ್ರಿ ಶೆಡ್ಗೆ ಹೋಗಿದ್ರಲ್ಲ, ಅಲ್ಲಿ ಒಂದು ಮೊಬೈಲ್ ಫೋನ್ ಬಿದ್ದಿರುತ್ತೆ. ಯಾರ್ದು? ಕನ್ನಡಕದ ಕಳ್ಳಂದು. ಆ ಫೋನ್ಗೆ ನಲ್ಲ ಶಿವ ಕಾಲ್ ಮಾಡಿರ್ತಾನೆ. ಆಗ ಪೊಲೀಸರಿಗೆ ಸಂಶಯ ಬರುತ್ತೆ, ನಲ್ಲ ಶಿವನ್ಗೂ ಕನ್ನಡಕದ ಕಳ್ಳಂಗೂ ಏನೋ ಸಂಬಂಧ ಇದೆ ಅಂತ. ಅದನ್ನ ಹುಡ್ಕಾಡ್ತಾ ಹುಡ್ಕಾಡ್ತಾ ಪೊಲೀಸರು ಒಂದೊಂದೇ ಜಾಡನ್ನ ಹಿಡಿದು ಮಹಾರಾಜರ ಮಗಳು ಅಡ್ಮಿಟ್ ಆಗಿರುವ ಪೊಲೀಸ್ ಸ್ಟೇಷನ್ ವರ್ಗೂ ಹೋಗ್ತಾರೆ. ಅಲ್ಲಿ ಮಹಾರಾಜರ ಮಗಳ ಮೇಲೆ ಅತ್ಯಾಚಾರ ಆಗಿರುವ ವಿಚಾರ ಪೊಲೀಸರಿಗೆ ಗೊತ್ತಾಗುತ್ತೆ. ಅದಕ್ಕೋಸ್ಕರನೇ ಇನ್ಸ್ಪೆಕ್ಟರ್ ಹೇಳಿದ್ದು, ನಿನ್ನ ಮಗಳನ್ನ ಅತ್ಯಾಚಾರ ಮಾಡಿದ್ರೆ ಈತ ಈತನನ್ನ ಹಿಂಗೆ ಬಿಟ್ಬಿಡ್ತಿದ್ದ ಅಂತ. ನಂತರ ಅದೇ ಇನ್ಸ್ಪೆಕ್ಟರ್ ಇವರ ಮನೆಯಲ್ಲೇ ಇರುವ ಒಂದು ಮಚ್ಚನ್ನ ತಗೊಂಡು Maharaja ಅವ್ರ ಕೈಗೆ ಮಚ್ಚನ್ನ ಕೊಟ್ಬಿಟ್ಟು ಕತ್ರಸಾಕ ಅವನ್ನ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ನಲ್ಲ ಶಿವ ಅಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ಟ್ರೈ ಮಾಡ್ತಾನೆ. ಆಗ ಪೊಲೀಸರು ಆತನನ್ನ ಹಿಡ್ಕೊಂಡು ಆತನ ಶರ್ಟ್ ಅನ್ನ ಹರಿದು ಹಾಕ್ತಾರೆ. ಆಗ ಆತನ ಬೆನ್ನಲ್ಲಿ ಕಿವಿ ತರ ಒಂದು ಗಡ್ಡೆ ಇರೋದು ಕಾಣಿಸುತ್ತೆ. ಇವನ್ನೇ ಅಲ್ವಾ ನೀನ್ ಅವತ್ತಿಂದ ಹುಡುಕ್ತಿದ್ದಿದ್ದು, ಕತ್ರಸಾಕಿ ಇವನ್ನ ಅಂತ ಮತ್ತೊಮ್ಮೆ ಹೇಳ್ತಾರೆ ಪೊಲೀಸ್. ಇಷ್ಟು ಹೇಳಿ ತನ್ನೆಲ್ಲ ಪೊಲೀಸ್ ಆಚಾರನ ಕರ್ಕೊಂಡು ಮನೆಯಿಂದ ಹೊರಗಡೆ ಹೋಗ್ಬಿಡ್ತಾರೆ. ಸಬ್ ಇನ್ಸ್ಪೆಕ್ಟರ್ಗೆ ಕೇಳ್ತಾರೆ, ಇನ್ಸ್ಪೆಕ್ಟರ್ಗೆ, ಅಲ್ಲ ಸರ್ ನಾವು ಅವನ್ನೇನೋ ಬಿಟ್ಬಿಟ್ಟು ಬಂದ್ಬಿಟ್ವಿ, ಆದ್ರೆ Maharaja ಆತನನ್ನ ಕೊಲೆ ಮಾಡ್ಬಿಟ್ರೆ ಅದ್ ನಮ್ ತಲೆಗೆ ಬರೋದಿಲ್ವಾ ಅಂತ. ಆಗ ಇನ್ಸ್ಪೆಕ್ಟರ್ ಹೇಳ್ತಾರೆ, ನಮ್ಮ ಮಗಳಿಗೆ ಈ ತರ ಆಗಿದ್ದಿದ್ರೆ ನಾವು ಬಿಟ್ಟು ಬಿಡ್ತಿದ್ವಾ, ಆಗಿದ್ದಾಗ್ಲಿ ನೋಡ್ಕೊಳ್ಳೋಣ ಬಿಡ್ರಿ ಅಂತ. ಈಗ ಒಳಗಡೆ ಪೊಲೀಸ್ ನಲ್ಲ ಶಿವನ ಮುಗ್ಸಾಕ್ತಾರೆ. ಈಗ ಮೂರನೇ ವ್ಯಕ್ತಿ ಯಾರು? ಆ ತಿಂಡಿ ಪೋತ. ಅವನನ್ನ ಕೂಡ ಪೊಲೀಸ್ ಅವರು ಹುಡುಕಿದ್ದಾರೆ. ಅವನ ಅಡ್ರೆಸ್ ಅನ್ನ ಮಹಾರಾಜನ್ಗೆ ಕೊಡ್ತಾರೆ. Maharaja ಅಲ್ಲಿ ಹೋಗಿ ಅವನ ಮೇಲೆ ಅಟ್ಯಾಕ್ ಮಾಡೋಕೆ ಪ್ರಯತ್ನ ಪಡ್ತಾರೆ. ಆಗ ತಿಂಡಿ ಪೋತನ ಸಹಚರರೆಲ್ಲ ಮಹಾರಾಜಂಗ್ ಹೊಡಿಯೋಕ್ ಬರ್ತಾರೆ. Maharaja ಎಲ್ರಿಗೂ ಚೆನ್ನಾಗಿ ಹೊಡಿತಾರೆ. ಅಷ್ಟರಲ್ಲಿ ತಿಂಡಿ ಪೋತಾನೆ ಅಲ್ಲಿಗೆ ಬರ್ತಾನೆ ಮಹಾರಾಜಂಗ್ ಹೊಡಿಯೋಕೆ. ತಿಂಡಿ ಪೋತನ ಮುಖ ನೋಡಿದ ತಕ್ಷಣ Maharaja ಶಾಕ್ ಆಗ್ತಾರೆ. ಅವ್ರ ತಲೆನಲ್ಲಿ ಏನೋ ಓಡ್ತಿದೆ. ಆ ತಿಂಡಿ ಪೋತನ್ಗೆ ಹೊಡಿಯೋಕೆ ಮನ್ಸೇ ಬರೋದಿಲ್ಲ ಇವ್ರಿಗೆ. ತಿಂಡಿ ಪೋತ ಮಹಾರಾಜಂಗ್ ಚೆನ್ನಾಗಿ ಹೊಡಿತಾನೆ, ತಲೆ ಮೇಲೆ ಕಲ್ಲೆ ತಾಕೋಗ್ ಬರ್ತಾನೆ. ಆಗ ಕಲ್ಲಿನಿಂದ ಎಸ್ಕೇಪ್ ಆಗ್ತಾರೆ. ಮಹಾರಾಜನ್ಗೆ ಗೊತ್ತಾಗುತ್ತೆ ಈಗ ನಾನು ಸುಮ್ಮನಿದ್ರೆ ಸರಿ ಹೋಗೋದಿಲ್ಲ ಅಂತ ವಾಪಸ್ ತಿಂಡಿ ಪೋತನ ಮೇಲೆ ಅಟ್ಯಾಕ್ ಮಾಡ್ತಾರೆ. ತಿಂಡಿ ಪೋತ ಎದ್ದೇಳೋಕ್ ಆಗದಂತೆ ಹೊಡೆದು ಮಲಗಿಸ್ತಾರೆ. ಎಷ್ಟಾದ್ರೂ ತಿಂಡಿ ಪೋತನ್ ಕೊಬ್ಬು ಬೀಳ್ದಿರೋದಿಲ್ಲ, ನೀನ್ ನನ್ಗೆ ಎಷ್ಟೇ ಹೊಡಿಬೋದು, ಆದ್ರೆ ನಿನ್ಗಾಗಿರೋ ಅಷ್ಟು ನೋವು ಯಾರಿಗೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನ ಮಗಳಿಗೆ ಎಷ್ಟೆಲ್ಲ ಹಿಂಸೆ ಕೊಟ್ವಿ ಗೊತ್ತಾ ನಾವು, ಏನೆಲ್ಲ ಮಾಡಿದ್ವಿ ಗೊತ್ತಾ ನಾವು ಅಂತ ಜಂಬ ಕೊಚ್ಕೊಂತಾವ್ನೆ. ಅಷ್ಟರಲ್ಲಿ ಹಾಸ್ಪಿಟಲ್ ನಿಂದ Maharaja ಅವರ ಮಗಳು ಇಲ್ಲಿಗೆ ಬರ್ತಾಳೆ. ಈತನನ್ನ ಅಂದ್ರೆ ತಿಂಡಿ ಪೋತನ ಮಾತಾಡ್ಸ್ಲಿಕ್ಕೆ ಬಂದು ಕೇಳ್ತಾಳೆ, ಯಾಕೆ ಹಿಂಗ್ ಮಾಡ್ದೆ ನನ್ಗೆ ಅಂತ. ಅಂಡ್ ಎಂತ ನೀಚರಿದ್ರೆ ನಮ್ಮ ಪ್ರಪಂಚದಲ್ಲಿ ಅಂತ ನೋಡ್ಲಿಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾಳೆ. ಜೊತೆಗೆ ನೀನು ನನ್ನ ದೇಹದ ಮೇಲೆ ಗಾಯ ಮಾಡಿರ್ಬೋದು, ಆದ್ರೆ ಆ ಗಾಯ ಮಾಗತ್ತೆ, ನಾನು ಮತ್ತೆ ಎದ್ದು ನಿಲ್ತೀನಿ. ನಿನ್ಗೆ ನಂತರದವಳೆ ಒಬ್ಳು ಮಗಳಿದ್ರೆ ಹೋಗ್ ಕೇಳು ಅವಳನ್ನ, ದಿನ ಎಷ್ಟೊಂದು ನಾಯಿಗಳು ನಿಂತರ್ದವ್ರು ನಮ್ಗೆ ಸಿಗ್ತಾರೆ ಅಂತ. ನಿನ್ನಂತವ್ರಿಗೆಲ್ಲ ನಾನು ಕೇರು ಮಾಡೋದಿಲ್ಲ. ಎನಿವೆ ಹಾಳು ಬಿದ್ದೋಗು, ನಿನ್ನ ಮನೆಗ್ ಬಂದಿದ್ ಕಳ್ತನ ಮಾಡ್ಲಿಕ್ಕಲ್ವಾ, ತಗೋ ನಮ್ಮ ಮನೇಲಿರೋ ಒಡವೆನೆಲ್ಲ ಈಗ ತಗೊಂಡ್ ಸಾಯಿ ಅಂತ ಹೇಳಿ ತಮ್ಮ ಮನೆಯಲ್ಲಿದ್ದ ಒಡವೆನ ತೆಗೆದು ಬಿಸಾಕ್ತಾಳೆ ಆತನ ಮುಖದ ಮೇಲೆ. ಆಗ ತಿಂಡಿ ಪೋತ ಹೇಳ್ತಾನೆ, ನೀನ್ ಇಷ್ಟೆಲ್ಲ ಮಾತಾಡ್ತೀಯ ಅಂತ ನನಗೆ ಗೊತ್ತಿದ್ದಿದ್ರೆ ಅವತ್ತೇ ನಿನ್ನ ಸಾಯ್ಸಾಕ್ತಿದ್ದೆ ಅಂತ. ನೀನೇ ನನಗೆ ಜೀವ ಭಿಕ್ಷೆ ಕೊಟ್ಟಿಲ್ಲ, ನಾನ್ ನಿನ್ಗೆ ಜೀವ ಭಿಕ್ಷೆ ಕೊಟ್ಟಿದ್ದೀನಿ. ನಮ್ಮ ಅಪ್ಪನ್ಗೆ ಹೇಳಿದ್ದೆ ನಿನ್ ಜೊತೆ ಒಂದ್ಸಲ ಮಾತಾಡ್ಬೇಕು ಅಂತ, ಇಲ್ಲ ಅಂದಿದ್ರೆ ಅವರೇ ನಿನ್ನನ್ನು ಸಾಯ್ಸಾಕ್ಬಿಟ್ಟಿರೋರು ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಈಗ ತಿಂಡಿ ಪೋತ ಒಡವೆನ ನೋಡ್ತಾನೆ. ನೋಡಿದ ತಕ್ಷಣ ಆತನಿಗೆ ಶಾಕ್ ಆಗುತ್ತೆ. ಈ ಒಡವೆ ಬೇರೆ ಯಾವುದು ಅಲ್ಲ, ಈತನೇ ತನ್ನ ಮಗಳಿಗಾಗಿ ಮಾಡಿಸಿದ ಒಡವೆ. ಆಗ ಇವನಿಗೆ ಜನಗಳು ಹೇಳಿದ ಕತೆಗಳು ನೆನಪಾಗ್ತವೆ. Maharaja ತನ್ನ ಹೆಂಡತಿ ಮತ್ತೆ ಮಗಳ ಜೊತೆ ತಿಂಡಿ ಪೋತನ ಹೆಂಡತಿ ಮತ್ತೆ ಮಗಳನ್ನ ಭೇಟಿ ಮಾಡ್ಲಿಕ್ಕೆ ಬಂದಿರ್ತಾರೆ, ಒಡವೆ ಕೊಡ್ಲಿಕ್ಕೆ ಬಂದಿರ್ತಾರೆ. ಬರೀ ತಿಂಡಿ ಪೋತನ ಹೆಂಡತಿ ಆ ಒಡವೆಯನ್ನ ತಗೊಳ್ಳೋದಿಲ್ಲ. ಆತ ಮೋಸ ಮಾಡಿ ಸಂಪಾದಿಸಿದ್ದು ಈ ಒಡವೆ ನನಗ್ ಬೇಡ ಅಂತಾರೆ. ಆಗ ಒಂದು ಲಾರಿ ಬಂದು ಗುದ್ದು ಬಿಡುತ್ತೆ ಅವರ ಮನೆಯನ್ನ. ಇದೇ ಮೂವಿ ಸ್ಟಾರ್ಟಿಂಗ್ ನಲ್ಲಿ ನಡೆದಿದ್ದು. ಅಲ್ಲಿ ಎಲ್ಲರೂ ಸತ್ತೋಗ್ಬಿಡ್ತಾರೆ. ಆದ್ರೆ ತಿಂಡಿ ಪೋತನ ಮಗಳು ಮಾತ್ರ ಬದುಕೊಳ್ತಾಳೆ. Because ಡಸ್ಟ್ ಬಿನ್ ಬಂದು ಮಗಳ ಮೇಲೆ ಬಿದ್ದಿರುತ್ತೆ ಆ ಕಾರಣದಿಂದ. ಸೊ ಈಗ ಮಹಾರಾಜನ ಮಗಳು ಮಹಾರಾಜನ ಜೊತೆ ಹೋಗಬೇಕಾದ್ರೆ ತಿಂಡಿ ಪೋತ ಆಕೆಯ ಬೆನ್ನನ್ನ ನೋಡ್ತಾನೆ. ಬೆನ್ನ ಮೇಲೆ ಗಾಯ ಇರುತ್ತೆ. ಅದೇ ಗಾಯಕ್ಕೆ ಬ್ಯಾಂಡೇಜ್ ಮಾಡಿದ್ನಲ್ಲ ಈ ತಿಂಡಿ ಪೋತ, ಆ ಗಾಯ ಆಗ ತಿಂಡಿ ಪೋತನ್ಗೆ ರಿಯಲೈಸ್ ಆಗತ್ತೆ, ಈಕೆ ನನ್ನ ಮಗಳೇ ಅಂತ. ಆಕಾಶ ಕಳಿಸಿ ತಲೆ ಮೇಲೆ ಬಿದ್ದಂಗಾಗತ್ತೆ, ನನ್ನ ಮಗಳ ಮೇಲೇನೆ ಇಷ್ಟೆಲ್ಲ ಅಟ್ಯಾಕ್ ನಡೀತಾ, ನಾನೇ ಅದಕ್ಕೆ ಕಾರಣನಾಗ್ಬಿಟ್ನಾ ಅಂತ. ಮಗಳನ್ನ ಮಾತಾಡ್ಸ್ಲಿಕ್ಕೆ ಹೋಗ್ತಾನೆ. ಆಗ ಆಗ Maharaja ಮಗಳನ್ನ ಮುಂದೆ ಕಳಿಸ್ಬಿಟ್ಟು ತಾನು ವಾಪಸ್ ಬರ್ತಾರೆ. ಅಂಡ್ ಬಂದು ತಿಂಡಿ ಪೋತನ್ಗೆ ಒಂದ್ ಹೊಡಿತಾರೆ. ಮಗನೇ, ಅವಳು ನಿನ್ನ ಮಗಳಲ್ಲ ನನ್ನ ಮಗಳು, ನಿನ್ನ ಕೆಟ್ಟ ದೃಷ್ಟಿನೂ ಅವಳ ಮೇಲೆ ಬೀಳ್ಬಾರ್ದು ಅಂತ ಮತ್ತೊಂದಷ್ಟು ತದಕ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಬಟ್ ತಿಂಡಿ ಪೋತನ್ಗೆ ತಡ್ಕೊಳಕ್ ಆಗೋದಿಲ್ಲ, ಮಗಳ ಸಾವಿಗೆ ನಾನೇ ಕಾರಣ ಆಗ್ಬಿಟ್ಟೆ ಅಂತ ಅತೀವ ನೋವಾಗತ್ತೆ. ಕರ್ಮ ವಾಪಸ್ ಬರುತ್ತೆ ಅಂತ ಇದಕ್ಕೆ ಹೇಳೋದು. ಅಂಡ್ ಈ ನೋವನ್ನ ತಡ್ಕೊಳಕ್ ಆಗ್ದಲೆ ಅದೇ ಬಿಲ್ಡಿಂಗ್ ಮೇಲಿಂದ ಕೆಳಗೆ ಬಿದ್ದು ಪ್ರಾಣ ಬಿಟ್ಟು ಬಿಡ್ತಾನೆ ತಿಂಡಿ ಪೋತ. ಕೆಳಗೆ ಬಿದ್ದ ಮೇಲೆ ಆತನ ರಕ್ತ ಹೋಗಿ ಮಗಳು ಕಾಲಿಟ್ಟ ಸ್ಥಳಕ್ಕೆ ಸೇರತ್ತೆ. ಎಷ್ಟೊಳ್ಳೆ ಸಿನಿಮಾಟೋಗ್ರಫಿ ಅಂತ ನಮ್ಗೆ ಅನ್ನಿಸ್ತಿರತ್ತೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಒಂಥರ ಚೆನ್ನಾಗಿದೆ ಗುರು movie. Thank you so much watching. Take care, bye. Jai Hind, Jai Karnataka.